ನಮ್ಮ ಚಾನಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ಬಹುಜನ್ಮದ ಪೂಜಾ ಫಲ.
ಅನಂತಮೂಲ, ಅರ್ಜುನ, ಏಲಕ್ಕಿ, ದಾಲ್ಚಿನ್ನಿ, ಅಶ್ವಗಂಧ, ಅಡಾಲ್ಸ, ಪಿಪ್ಲಿ, ಶುಂಠಿ, ಜ್ಯೇಷ್ಠಮಧು, ಶತಾವರಿ. ಬಾ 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 ಬಾ, ಭಾಳ ಕುಡಿಯೋರು ಇದ್ರೊಳಗೆ ಆಯುರ್ವೇದಿಕ್.
ಹ್ಞೂ ಹದಿನಾಲ್ಕು ಥರ ಅದ ರೀ.
ಇದರಿಂದ ಏನು ಉಪಯೋಗ ಆಗ್ತಾವ್ರಿ ಅಕ್ಕ?
ಅದ್ರಿಂದ ಅಂದ್ರಿ ಶುಗರ್ ರೀ, ಹೈ ಬಿ ಪಿ, ಲೋ ಬಿ ಪಿ, ಆಮೇಲೆ ಈ ದಾವು ನೀವು ನಾವು ದಿನ ನಾರ್ಮಲ್ ಚಹಾ ಕುಡಿತೀವಿ ರೀ, ಇದು ಅದ್ರಾಗೆ ನಿಕೋಟಿನ್ ಇರ್ತದೆ ರೀ ಅದು ಚಹಾ ಪುಡಿ ಒಳಗೆ.
ಹಾಂ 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 ಹೌದು.
ಅದು ನಮ್ಗೆ ಮೆದುಳಿಗೂ ಅಟ್ಟು ಅಟ್ ಎನರ್ಜಿ ಬಂದಂಗೆ ಆಗ್ತದೆ, ಚಹಾ ಕುಡಿಬೇಕನ್ನಂಗೆ ಆಗ್ತದೆ ಒಮ್ಮೆ ಕುಡಿದ್ರೆ.
ಹಾಂ ಹಾಂ
ಅದ್ರೊಳಗೆ ಶಕ್ತಿ ಐತೆ. ನಮಗೆ ಸೈಡ್ ಎಫೆಕ್ಟ್ ಅನ್ನೋದು ಈ ಚಹಾ ಕುಡಿಯೋರಿಗಂತ್ರೂ ಅದು ಗೊತ್ತಿರ್ತದೋ ಬಿಡ್ತದೋ ಗೊತ್ತಿಲ್ಲ.
ಹಾಂ
ಆದ್ರೆ ಇದು ಕುಡಿಯೋದ್ರಿಂದ ಅದು ಯಾವುದೂ ಇಲ್ರಿ, ನಮ್ಗೆ ಆದಟ್ಟು ನಮ್ಮ ಹೆಲ್ತ್ಗೆ ಸಪೋರ್ಟೇ ಮಾಡ್ತದ ರೀ.
ಇದು ಗ್ರೀನ್ ಟೀ ಇದ್ದಂಗೆ.
ಗ್ರೀನ್ ಟೀ ಇದ್ದಂಗೆ ಅದಕ್ಕೂ ಒಂದು ಹೆಚ್ಚಿಗೆ ತಿಳಿರಿ.
ಹೌದಲ್ರಿ?
ಹ್ಞೂ
ನೋಡಿರಿ, ನೀವು ಚಹಾ ಭಯಂಕರ ಚಟ ಇದು ಕುಡ್ಕೋತಾರೆ, ಮೈಯೊಳಗಿನ ಎಲ್ಲ ರೋಗಗಳು ಔಟ್ ಆಗ್ತಾವೆ ಅಂತ ಹೇಳ್ತಾರಕ್ಕ ಇದನ್ನು ಕುಡಿಯೋದ್ರಿಂದ. ಅಷ್ಟು ಅದ್ಭುತ ಅದ ಇದು. ಇದೇನು ರೇಟ್ ಅಕ್ಕ
ಇದು ಎರಡೂವರೆ ನೂರು ರೂಪಾಯಿ ರೀ.
ಈ ಬಾಟ್ಲಿಗೆ?
ಹ್ಞೂ ನೂರ ಮೂವತ್ತು ಗ್ರಾಮ್ ಹಿಡಿತದ್ರಿ ಅದು.
ಎ ನೂರ ಮೂವತ್ತು ಗ್ರಾಮ್.
ಹ್ಞೂ
ಇದು ಹ್ಯಾಂಗೆ ಮಾಡ್ಬೇಕು ರೀ ಚಹಾ ಮಾಡ್ಬೇಕಾದ್ರೆ?
ಚಹಾ ಮಾಡ್ಬೇಕಾದ್ರೆ ಈಗ ಅದಕ್ಕೆ ಚಹಾ ಪುಡಿ ಸಕ್ಕರೆ ಅವು ಬಳಸೋವಿಲ್ಲ ರೀ, ಸಾವಯವ ಬೆಲ್ಲ ರೀ.
ಹಾಂ, ಈಗ ಒಂದು ಕಪ್ ನಾ ಮಾಡ್ಕೊಂಡು ಕುಡಿತೀನಿ, ಎಷ್ಟು ಹಾಕ್ಬೇಕು ರೀ ಇದು?
ಹ್ಞೂ ಇದು ಒಂದು ಕಪ್ ನೀರಿಗೆ ರೀ ಒಂದು ಅರ್ಧ ಸ್ಪೂನ್ಕಿನ್ನ ಕಡಿಮೆನೇ ಹಾಕದ್ರಿ.
ಹಾಂ, ಒಂದು ಗಿರ್ದ ಚಮಚ ಹಾಕಿ ಮಾಡ್ಬೇಕು.
ಆಮೇಲೆ ಒಂದು ಹಾಂ ಹಾಕದ್ರಿ. ಮತ್ತು ಇರೋದು ಒಂದಿಟ್ಟು ಒಂದು ಸ್ವಲ್ಪ ಬೆಲ್ಲ ಸಾವಯವ, ಮತ್ತು ಯಾವುದು ಕೆಮಿಕಲ್ ಬಳಸಬೇಡ್ರಿ ಬೆಲ್ಲ. ಮತ್ತು ಸಾವಯವ ಬೆಲ್ಲ ಬಳಸಿ ಕುಡಿದ್ರಿ ಅಂದ್ರೆ ಅದರಿಂದ ನೀವು ನಾವು ಹೇಳಲ್ಲ, ಅದು ನಿಮ್ಗೆ ಕುಡ್ದ ಬಳಿಕ ಗೊತ್ತಾಗ್ತದೆ ಅದು ಏನದ ಅನ್ನೋದು.
ಹಾಂ, ಸಾವಯವ ಬೆಲ್ಲ ಹಾಕಿ.
ಅಷ್ಟೊಂದು ಪವರ್ಫುಲ್ ಅದು ಚಹಾ ಪುಡಿ ಒಳಗೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದ್ರನ್ನದು ಅದು ಕುಡಿಯೋದ್ರದಿಂದ ರೀ ಇವಾಗ ಒಬ್ಬೊಬ್ರಿಗೆ ಏನು ಮಾಡ್ತದ, ನಿದ್ದಿನೂ ಬರಂಗಿಲ್ಲ, ಆಯಾಸ ಆಗ್ತದ.
ಹ್ಞೂ ಹ್ಞೂ
ಚಹಾ ಕುಡಿಯೋಣ ಒಂದ್ ಜರ ಎನರ್ಜಿ ಬಂದಂಗೆ ಆಗ್ತದ.
ಹ್ಞೂ
ಅದ್ರ ಹತ್ತು ಪಟ್ಟು ಎನರ್ಜಿ ಇದಕ್ಕೆ ಆಗ್ತದ. ಒಂದು ಟೀ ಕುಡ್ದ, ಗ್ರೀನ್ ಟೀ ಕುಡ್ದಂಗೆ ಇದು. ಆ ಗ್ರೀನ್ ಟೀ ಕುಡ್ದಕ್ಕಿನ್ನ ಹೆಚ್ಚದ ರೀ ಇದ್ರದ್ದು.
ಹೌದಲ್ರಿ, ಅದ್ಭುತ ಅದ್ಭುತ.
ಹ್ಞೂ
ಮತ್ತೆ ರೀ ಯಾವುದು?
ಪುರದಾಗ ಮಾರ್ಕೆಟ್ ಆಗಿದ್ದಂದ್ರೆ ಜಾಸ್ತಿ ರೀ.
ಬಬಲೇಶ್ವರದಾಗ ಇದೇನು ರೀ ಅಕ್ಕ?
ಅದು ಕಣ್ಣಿನ ಡ್ರಾಪ್ ರೀ.
ಕಣ್ಣಿನ ಡ್ರಾಪ್.
ಹ್ಞೂ ಅದು ಒಂದು ಹನಿ ಹಾಕ್ಬೇಕಾದ್ರೆ ಮೂವತ್ತು ರೂಪಾಯಿ ತೊಗೋತಾರ ಅನ್ನೋದು ಅವೇ ಒಯ್ದಾರ ರೀ. ಈಗ ಎಲ್ಲ ಕಡೆ ಹಾಕ್ತಾರಲ್ರಿ, ಈಗ ಸ್ಟಾಪ್ ಇಟ್ಟಾರ ಎಲ್ಲೆಲ್ಲೆಲ್ಲಿ.
ಹಾಂ
ಇದು ಕ ಇದ್ರ ಒಂದು ಕಣ್ಣಿನ ಹನಿ ಹಾಕೊಳ್ಳೋದ್ರಿಂದ ರೀ ಕಣ್ಣಾಗ, ಅದಕ್ಕೆ ನಾನೇ ಉದಾಹರಣೆ ರೀ.
ಹಾಂ ಹಾಂ ಹಾಂ
ಇದು ಕಣ್ಣಿಂದ ಹಾಕೊಳಕ ಹೆಂಗಂದ್ರಿ, ನನ್ನ ಕಣ್ಣಾಗ ಒಂದು ಸ್ವಲ್ಪ ಇಲ್ಲಿ ಕರಿ ಆದಂಗಾಗಿ ಕಣ್ಣು ಬ್ಯಾನೆ ಆತಿತ್ತದು.
ಹಾಂ
ಅದು ಕಣ್ಣು ಬ್ಯಾನ್ಯಾಗನ ಹಿಂಗೆ ಮತ್ತು ಇದೇ ಪ್ರಾಡಕ್ಟ್ ಮಾಡಿ ಹೇಳ್ರಿ ಅದನ್ನು ನಾನು ಇಲ್ಲೆಲ್ಲ ಸ್ಟಾರ್ಟ್ ಮಾಡ್ದಲ್ಲ ಇದೇ ಎಳೆಗೆ.
ಹಾಂ ಹಾಂ
ಅದಕ್ಕೆ ಏನದ ನಾನೇ ಮಾಡಿ ಹಾಕೊಂಡು ನನಗೆ ಹದಿನೈದು ದಿನದಾಗ ರಿಸಲ್ಟ್ ಬತ್ರಿ ಅದು.
ಹಾಂ
ಅದು ಕಣ್ಣಂದು ಕರಿನೂ ಹೋಯ್ತು ರೀ, ಕಣ್ಣು ಬ್ಯಾನಿ ಮೊದಲು ಕಮ್ಮಿ ಐತ್ರಿ ಅದು.
ಹಾಂ ಅಚ್ಚಾ. ಹಾಂ
ಹ್ಞೂ ಅದು ನಾ ಹಾಕೊಂಡು ನಾ ಏನು ಮಾಡೀನಲ್ರಿ, ಇಷ್ಟು ಪ್ರಾಡಕ್ಟ್ ನಾ ಬಳಸೇ ಹೊರಗೆ ಕೊಟ್ಟೀನಿ ರೀ.
ಹಾಂ ಹಾಂ ಏನು ಉಪಯೋಗ ಆಗುತ್ತೆ ರೀ ಕಣ್ಣಿಗೆ ಇದು ಹಾಕೊಳ್ಳೋದ್ರಿಂದ?
ಫಸ್ಟ್ ನಾ ಬಳಸ್ತೀನಿ ಯಾವಾದೇ. ಇದ್ರ ಕಣ್ಣಿಗೆ ಉಪಯೋಗ ಅಂದ್ರಿ, ಕಣ್ಣಾಗ ಕಣ್ಣು ಕೆಂಪಾಗಿದ್ದು ಬಿಳಿ ತಿಳಿ ಮಾಡ್ತದ್ರಿ.
ಹಾಂ
ಮತ್ತು ಕಣ್ಣಾಗ ಅದು ಹೂವು ಹಿಂಗೆ ಆತಾರಲ್ರಿ, ಅದು ಹೋತದ.
ಹಾಂ
ಮತ್ತು ಇದ್ರಂದ ಕಣ್ಣು ನೀರು ಬಿಡಿತದಲ್ರಿ, ಅದು ಕಡಿಮೆ ಮಾಡ್ತದ.
ಹಾಂ ಹಾಂ ಹಾಂ
ನಿದ್ದೆ ಹತ್ತಲ್ಲಲ್ರಿ, ಅದೊಂದು ಹನಿ ಹಾಕೊಂಡು ನೀವು ರಾತ್ರಿ ಮಕ್ಕೊಂಡ್ರೆ ಒಂದು ಅರ್ಧ ತಾಸು ನಿದ್ದೆ ಹತ್ತದ.
ಏನೇನು ಹಾಕಿರ್ತೀರಿ ಅಕ್ಕ ಇದ್ರಾಗ?
ಅದ್ರೊಳಗೆ ರೀ ನಾವು ಆಕಳ ಕರ ಇಲ್ರಿ, ಅದು ಮಣಕ, ಅದು ಎರಡು ವರ್ಷಿನ ಮಣಕ ಅದಲ್ರಿ.
ಹ್ಞೂ ಹಾಂ
ಆ ಎರಡು ವರ್ಷಿನ ಆಕಳ ಮಣಕಿಂದ ಗೋಮೂತ್ರ ಹಿಡಿತೇವೆ ರೀ.
ಹಾಂ
ಹಿಡಿದು ತಾಂಬೂರ ಹಂಡ್ಯಾದಾಗ ಕುದಿಸ್ತೇವ್ರಿ ಅದು. ಹ್ಞೂ ಹಂಡ್ಯಾದಾಗ.
ತಾಮ್ರ ಇದ್ರೊಳಗೆ. ಹಾಂ ಕು ಹಾಂ ನಂತರ
ಹ್ಞೂ ತಾಂಬೂರ ಹಂಡ್ಯಾದಾಗ ಅದು ಒಂದು ಲೀಟ್ರ್ ಹೋಗಿ ಎಪ್ಪತ್ತೈದು ಎಮ್ ಎಲ್ ಆಗ್ಬೇಕ್ರಿ ಅದು.
ಹಾಂ
ಅಷ್ಟು ಕುದಿಸೋದು.
ಒಂದು ಲೀಟ್ರ್ ಹೋಗಿ ಎಪ್ಪತ್ತೈದು ಎಮ್ ಎಲ್ ಆಗ್ಬೇಕು.
ಹ್ಞೂ ಹಾಂ ಅರ್ಧ ಲೀಟ್ರ್ ಹೋಗಿ ಎಪ್ಪತ್ತು ಎಮ್ ಎ ಎಪ್ಪತ್ತೈದು ಎಮ್ ಎಲ್ ಆಗ್ಬೇಕು ನೋಡ್ರಿ ಅದು.
ಹಾಂ ಇದು ಎಷ್ಟು ಎಮ್ ಎಲ್ ಅದ ರೀ?
ಅರ್ಧ ಲೀಟ್ರ್ ಹಾಕಿ ಎಪ್ಪತ್ತೈದು ಎಮ್ ಎಲ್ ತೆಗಿ, ಅದು ಹದಿನೈದು ಎಮ್ ಎಲ್ ಅದ ರೀ.
ಹದಿನೈದು ಎಮ್ ಎಲ್.
ಹ್ಞೂ
ಹಾಂ, ಇದು ಹಾಕೊಳ್ಳೋದ್ರೆ ಕಣ್ಣಿನ ದೋಷಗಳೆಲ್ಲ ನಿವಾರಣೆ ಆಗುತ್ತೆ.
ಎಲ್ಲ ಕಡಿಮೆ ಆಗ್ತಾವೆ ರೀ.
ಮ ಇದಕ್ಕೆ ಎಕ್ಸ್ಪೈರಿ ಡೇಟ್ ರೀ?
ಎಕ್ಸ್ಪೈರ್ ಡೇಟ್ ನಾಲ್ಕು ತಿಂಗಳು ರೀ ಅದು.
ಇದು ರೀ.
ಹ್ಞೂ ನಾಲ್ಕು ತಿಂಗಳ ಮ್ಯಾಗ ಯೂಸ್ ಮಾಡೋದು.
ಹಾಂ
ನಾವು ಕೊಡೋಲ್ಲ ಇಲ್ಲ ನಾಲ್ಕು ತಿಂಗಳ ಮ್ಯಾಗ ಅವ್ರಿಗೆ.
ಹಾಂ ಹಾಂ
ನಾವು ಏನು ಮಾಡಿರ್ತೇವೆ, ನಮ್ಗೆ ಎಷ್ಟು ದಿನ ಮ್ಯಾಗ ಕೊಡ್ಬೇಕು ಅನ್ನೋದು ಗೊತ್ತಿರ್ತದೆ, ಅದ್ರ ಮ್ಯಾಗ ಕೊಡ್ತೇವೆ ರೀ.
ನಾಲ್ಕು ತಿಂಗಳು ಆದ್ಮೇಲೆ ಹಾಕೊಂಡ್ರು ರೀ
ಅಂದ್ರೆ ಅಂದ್ರೆ ನಾಲ್ಕು ರಿಸಲ್ಟ್ ಸಿಗಲ್ಲ ರೀ,
ರಿಸಲ್ಟ್ ಸಿಗಲ್ಲ ರೀ.
ರಿಸಲ್ಟ್?
ಮತ್ತೇನೂ ಇಲ್ಲ.
ಆದ್ರೆ ಸೈಡ್ ಎಫೆಕ್ಟ್ ಇಲ್ಲ ರೀ.
ಸೈಡ್ ಎಫೆಕ್ಟ್ ಅಂತೂ ಇವ್ದ್ರೊಳಗೆ ಯಾವುದು ಸೈಡ್ ಎಫೆಕ್ಟ್ ಇಲ್ಲ ರೀ,
ಹಾಂ.
ಹಾಂ,
ಆದ್ರೆ ರಿಸಲ್ಟ್ ಸಿಗಲ್ಲ ಅಷ್ಟೇ.
ಇದು ಯಾವಾಗ ತಯಾರು ಮಾಡಿರಿ?
ಇದು ಮೊನ್ನೆ ಮೂರು ದಿವಸ ಆಯ್ತು ರೀ.
ತಯಾರು ಮಾಡಿ.
ಹ್ಞೂ
ಹಾಂ, ಇನ್ನು ನಾಲ್ಕು ತಿಂಗಳಪ್ಪ ಅಂದ್ರೆ ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ತನಕ ನಡೀತದೆ.
ಹ್ಞೂ ಏಪ್ರಿಲ್ ತನಕ ನಡೀತು.
ಮೇದೊಳಗೆ ಹಾಕೋಬಾರ್ದು ಅದು.
ಅನ್ನೇ
ಹ್ಞೂ ನೋಡಿರಿ, ಇದು ಬೇಗ ಫೋರ್ ಮಂತ್ಸದ್ದು ಇದು ಇರ್ತದೆ. ಅದ್ರ ಮೇಲೆ ನೀವು ಇದು ಹಚ್ತೀರಲ್ಲ.
ಅದು ಹಾ ಸ್ಟಿಕ್ಕರ್ ಆಗ್ಯಾವ ರೀ ಎಲ್ಲದ್ರ ಅದೇ ಒಂದೇ ಇಲ್ರಿ, ಆಗ್ಯಾವ ಸ್ಟಿಕ್ಕರ್ ಮಾಡ್ಸ್ಕೊಳ.
ಹಾಂ, ಇದ್ರ ಮೇಲೆ ಸ್ಟಿಕರ್ ಹಚ್ಚಿರ್ತಾರೆ.
ಹ್ಞೂ
ಇದು ಓಪನ್ ಮಾಡಿದ ಮೇಲೆ ಫೋರ್ ಮಂತ್ಸು ಹೆಂಗೆ ರೀ?
ಓಪನ್ ಮಾಡಿದ್ಮ್ಯಾಗ ನಾಲ್ಕು ತಿಂಗ್ಳದಾಗ ರೀ.
ಅದೇ ಈಗಿನಿಂದೆ ನಾಲ್ಕು ತಿಂಗಳು ಓಪನ್ ಮಾ ಓಪನ್ ಮಾಡಿದ ಮೇಲೆ ಇದನ್ನು ಓಪನ್ ಫುಲ್ ಫಿಟ್ ಮಾಡಿ ಓಪನ್ ಮಾಡಿದ ಮೇಲೆ ನಾಲ್ಕು ತಿಂಗಳು ಇದ್ರೊಳಗೆ ಒಳಗೆ ಇದು ಇರ್ತದೆ ಅಂದ್ರೆ ಇಲ್ಲೇ ತೂತು ಹಾಕ್ಬೇಕು.
ಇಲ್ಲ ಇಲ್ಲ ಓಪನ್ ಮಾಡ್ಬೇಕು ನಾಲ್ಕು ತಿಂಗ್ಳು. ನೌಸಲ್ ಇಲ್ರಿ, ಒಳಗೆ ತೆಗೀರದು ಅದು ಇದು.
ಏ ಬ್ಯಾಡ್ರಿ, ಇದು ಶೀಲ್ ಅದು.
ಹ್ಞೂ ಶೀಲ್ ಅದ ಒಳಗೊಂದು ನೌಸಲ್ ಇರ್ತದೆ ರೀ.
ಹಾಂ, ನೋಸಲ್ ಇರ್ತದೆ, ಹಾಕೊಳ್ಳೋದು ಒಂದೊಂದು ಹನಿ.
ಒಂದೊಂದು ಹನಿ ಕಣ್ಣ.
ಹಾಂ ಓಕೆ.
ಕೊಳ ರಾತ್ರಿ ಹಾಕೊಂಡು ಮಕ್ಕೊಂಡ್ರಲ್ಲ, ನಿಮ್ದು ಕಣ್ಣಿಂದ ಏನು ಪ್ರಾಬ್ಲಮ್ ಹದಿನೈದು ದಿನದಾಗೆ ರಿಸಲ್ಟ್ ಅದು.
ಹಾಂ ಓಕೆ, ಮತ್ತೆ ರೀ?
ಪಿತ್ತ ಗ್ಯಾಸ್ಟ್ರಿಕ್ ಅನ್ನೋದು ಎಲ್ಲರೂ ಸಾಮಾನ್ಯ ಆಗ್ಯದ್ರಿ ಈಗ.
ಹಾಂ
ಪ್ರತಿಯೊಬ್ರಿಗೆ ಈಗ ಸಣ್ಣ ಮಕ್ಕಳು ದೊಡ್ಡವ್ರ ತನ ಅದ ರೀ ಈಗ ಅದು.
ಹಾಂ
ಅವ್ರಿಗೆ ರೀ ಅದೊಂದು ಚೂರ್ಣ ಅದ ರೀ.
ಯಾವ ಚೂರ್ಣ ಅಂತಾರೆ ಇದಕ್ಕೆ?
ಇದು ಇದು ಆಮ್ಲ ಚೂರ್ಣ ರೀ.
ಪಿತ್ತನಾಶಿನಿ. ಆಮ್ಲ ಚೂರ್ಣ.
ಹ್ಞೂ ಅದು ಆಮ್ಲ ಚೂರ್ಣ ರೀ.
ಹಾಂ ಹಾಂ ಹಾಂ
ಮುಂಜಾನೆ ಹಳ್ಯಾಗ ಒಂದು ಕಪ್ ನೀರಿಗೆ ಒಂದು ಅರ್ಧ ಚಮಚ ಹಾಕಿ ಕುದ್ಸೋದು, ಕಳ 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 ಕುದಿಸಿ ಹಾಗೆ ಹುಳ್ ಕುಡಿಯೋದು.
ಹಾಂ ಹಾಂ ಹಾಂ
ಸ್ವಲ್ಪ ಒಬ್ಬೊಬ್ರಿಗೆ ಹುಳಿ ಹುಳಿ ರುಚಿ ರುಚಿ ಹತ್ತ ಸ್ವಲ್ಪ ಆರ್ಗ್ಯಾನಿಕ್ ಬೆಲ್ಲ ಹಾಕಿ ಕುದಿಸಿ ಕುಡಿಯೋದ್ರಿ.
ಹಾಂ ಹಾಂ
ಆಮೇಲೆ ಅರ್ಧ ತಾಸಿನ ಮ್ಯಾಗ ಊಟ ಮಾಡೋದ್ರಿ ಅದು.
ಪಿತ್ತ ಗ್ಯಾಸ್ಟ್ರಿಕ್ ಎಲ್ಲ ವಾಸಿ ಔಟ್ರಿ.
ಸ್ವಚ್ಛ ಮೋಷನ್ ಕ್ಲಿಯರ್ ಎಲ್ಲ ಅದ ಅದು.
ಹೌದಲ್ಲ ನೋಡಿ, ಇದು ಅದ್ಭುತ.
ಹ್ಞೂ
ಇದು ರೀ
ಇದೂನು ರೀ, ಇದನ್ನು ಸ್ಪೆಷಲ್ ಇರೋದು ಊಟ ಆಗ್ಬೇಕು ತಗೋ.
ಏನು ರೀ ಇದು?
ನೋಡ್ರಿ ಸ್ಮೆಲ್ಲ ನೋಡ್ರಿ ಬರ್ರಿ ನೀವು ಹಂಗದನ.
ಹಾಂ, ದೂದ್ ಖೀರ್ದಾಗ ಏನು ಹಾಕ್ತಾರಲ್ರಿ? ಏನಂತಾರೆ ಅಕ್ಕ ಅದು? ದೂದ್ ಖೀರ್ದಾಗ ಹಾಕ್ತಾರಲ್ಲ, ಹಾಂ, ಜಾಜಿಕಾಯಿ ವಾಸ ಬರಕತ್ತಾರ ಇದು.
ಜಜ್ಜಿಕೆ ರೀ.
ಹಾಂ
ಇದು ರೀ, ಇದು ರೀ ಶುಂಠಿ ರೀ, ಮತ್ತು ಓಮ್ ಕಾಳು ರೀ, ಮತ್ತು ಇದು ರೀ ಹವೇಜ್ ಹಾಂ, ಆಮೇಲೆ ಇದು ಬ್ಲ್ಯಾಕ್ ಸಾಲ್ಟ್ ಅಂತ ಬರ್ತದೆ ರೀ.
ಹಾಂ ಹ್ಞೂ ಅವೇ ಬ್ಲ್ಯಾಕ್ ಸಾಲ್ಟ್. ಹಾಂ,
ಇಷ್ಟು ಕೂಡಿಸಿ ಪೌಡ್ರ್ ಮಾಡೋದು ರೀ.
ಇದು ತೊಳೋದು ಹೆಂಗೆ ಡೈರೆಕ್ಟ್?
ಡೈರೆಕ್ಟ್ ರೀ ಮಜ್ಜಿಗೆ ಇರ್ತದಲ್ಲ ರೀ, ಊಟ ಆದ ಬಳಿಕ ಮುಂಜಾನೆ ರೀ ಇದು.
ಹಾಂ, ಊಟ ಆದ ಬಳಿಕ.
ಹ್ಞೂ ಇದು ಅದು ಊಟದಕ್ಕಿಂತ ಮೊದಲು ರೀ.
ಹಾಂ ಹಾಂ,
ಇದು ಊಟ ಆದ ಬಳಿಕ ಒಂದು ಗ್ಲಾಸ್ ಮಜ್ಜಿಗೆ.
ಇದಕ್ಕೆ ಏನಂತಾರೆ ಅಕ್ಕ?
ಇದನ್ನು ಪಿತ್ತನಾಶಿನಿ ಚೂರ್ಣ ರೀ ಇದು.
ಹಾಂ, ಊಟ ಆದ ಬಳಿಕ ಮಜ್ಜಿಗೆ ಒಳಗೆ ಕುಡಿಬೇಕು.
ಹಾಂ, ಅರ್ಧ ತಾಸಿನ ಮ್ಯಾಗ ಇದು ಕುಡಿಯೋದು ರೀ.
ಏನೆಲ್ಲ ಪಿತ್ತ ಗಿತ್ತೆಲ್ಲ?
ಪಿತ್ತ ಎಲ್ಲ ಸುಟ್ರಿ ಜೀರ್ಣಕ್ರಿಯೆ ಚೆನ್ನಾಗಿ ಆಗಿ ಮನುಷ್ಯ ಹಗುರ ಆತದ್ರಿ ಇದು.
ಹಾಂ, ಹೌದಲ್ಲ?
ಭಾರ ಆತ್ರಿ ಪಿತ್ತ ಮೈಯ ಕೈಯ ಕಾಲ ಕೈಯ ಸುಮ್ಮನೆ ಬ್ಯಾನ್ ಆದಂಗೆ ಆತಾವ್ರಿ, ಅದು ಹಗುರ ಮಾಡ್ತದ ನೋಡ್ರಿ.
ಹೌದು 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 ಹೌದು. ನೋಡಿ, ಎಂತೆಂಥ ದಿವ್ಯ ಔಷಧಗಳನ್ನ ಕಂಡು ಹಿಡಿದಾರ. ನೀವಿಲ್ಲಿ ತೋಟಕ್ಕೆ ಬಂದ್ರೆ ಏನಪ್ಪ ಇಂಥಲ್ಲಿ ವಾಸ ಮಾಡ್ತಾರಲ್ಲ ಅಂತ ಅನಿಸ್ತದೆ. ಇಂಥಲ್ಲಿ ವಾಸ ಮಾಡಿ ಇವನ್ನ ಕಂಡು ಹಿಡಿದು ಜನರ ಬದುಕನ್ನು ಬಂಗಾರ ಮಾಡ್ಲಿಕತ್ತಾರ ಅವ್ರು. ಹಾಂ
ಇಲ್ಲಿ ನಮ್ಮೂರಾಗೆ ರೀ ಫಸ್ಟಿಗೆ ನಾವು ಗದಿಗೆ ಪೂಜಾರಿಗಳಿಗೆ ಕೊಟ್ಟಿದ್ದೇವೆ ರೀ.
ಹ್ಞೂ ಹಾಂ
ಅಂದ್ರೆ ಪೂಜಾರಿಗಳವ್ರು ನಮ್ಗೆ ರೀ ಗದಿಗೆ ಪೂಜಾರಿ ಕೊಟ್ಟಿರಿ. ಅವರು ಆ ಹೆಣ್ಮಗಳು ರೀ ಬದ್ದ ಒಂದು ಹತ್ತು ಹದಿನೈದು ವರ್ಷ ಅವ್ರಿಗೆ ಅಸ್ತಮಾ ಅದ ರೀ.
ಹಾಂ ಹಾಂ
ಅಸ್ತಮಾ ಇದ್ದಿದ್ದು ಒಟ್ಟ ಎಲ್ಲಿ ಹೋಗೋದಿಲ್ಲ, ಅಲ್ಲಿ ಯಾರ ಮನ್ಯಾಗ ಊಟ ಇಲ್ಲ, ಎಲ್ಲಿ ನೀರಿಲ್ಲ, ಒಟ್ಟ ಯಾವುದು ಎಲ್ಲಿ ಹೋದಿತ್ತಿಲ್ಲ ರೀ ಹೆಣ್ಮಗಳು.
ಒಂದು ಹೌದಲ್ಲ?
ಯಾರ ಮನ್ಯಾಗ ಹೋದ್ರೆ ಒಂಚೂರು ನೀರು ಕುಡ್ತಿತ್ತಿಲ್ಲ ರೀ.
ಹಾಂ, ಕೆಮ್ಮು.
ಅದು ಅಷ್ಟು ಕೆಮ್ಮೆ ಬರ್ತಿತ್ತು ರೀ ಆಕಿಗೆ ಅಸ್ತಮಾದು.
ಹಾಂ
ಆಕಿ ಏನು ಮಾಡಿದಳ್ರಿ, ನಾವು ಪ್ರಾಡಕ್ಟ್ ಮಾಡೋದು ಆಕಿಗೆ ನಂದು ಪಿತ್ತ ಕಮ್ಮಿ ಆಗ್ಯದ ಆಕಿಗೆ ಗೊತ್ತಾಯ್ತು ರೀ. ನನ್ನ ಪ್ರಾಡಕ್ಟ್ಕಿನ್ನ ನನಗೆ ಪಿತ್ತ ಅಂದ್ರೆ ಈ ಗೌಡ್ತಿಗೆ ಇಷ್ಟೊಂದು ದವಾಖಾನೆ ತೋರ್ಸ್ಕೊಂಡಾಳ, ಎಲ್ಲಿ ಹೋದ್ರೆ ಕಮ್ಮಿ ಆಗಿತ್ತಲ್ಲ, ನೀವು ಏನು ಮಾಡ್ತೀರಿ ನಾ ಹಿಂಗೆ ಊರ ಹೋಗೋಣ ಕೇಳ್ದಳ್ ಆಕಿ.
ಹಾಂ ಹಾಂ
ನಾ ಹಿಂಗೆ ಹಿಂಗೆ ಕುಡ್ದಿನಕ್ಕ, ನಾನೇ ಹಿಂಗೆ ಮಾಡ್ತೀನಿ ಹಿಂಗೆ ಕೊಡ್ತಾರೆ, ನನಗೆ ಒಂದು ಕುಡ್ರಿ ನೋಡ, ನನ್ಗನು ಭಾಳ ದಿನ ಐತೆ ಅದಾನೆ ರೀ ನೋಡ, ನನಗನ ಕಮ್ಮಿ ಆತ ಮಾಡ್ತಾ ಕುಡ್ರಿ ಅಂದ್ರೆ ಒಂದು ಬಾಟ್ಲಿ ಕೊಟ್ಟಿದ್ದೆ ರೀ ಆಕಿಗೆ.
ಹಾಂ ಹ್ಞೂ
ಕೊಟ್ಟಿದ್ದ ಆಕಿ ಹೆಣ್ಮಗಳಿಗೆ ಕಡಿಮೆ ಆಯ್ತು ರೀ ಅದು.
ಹ್ಞೂ
ಕಡಿಮೆ ಆಯ್ತು. ಮುಂದೆ ಅನ್ನೋದ ಒಂದು ಮೂರು ತಿಂಗಳನ್ನ ತೊಗೊಂಡೋಡ್ರಿ ಆಕಿ.
ಹ್ಞೂ ಹಾಂ,
ಶ್ರೀಶೈಲಕ್ಕೆ ಹೋದ್ರು ಅವರು.
ಮೂರು ತಿಂಗಳು ತೊಗೊಂಡು ಶ್ರೀಶೈಲಕ್ಕೆ ಹೋಗಿ ಬಂದಳ್ರಿ ಆಕಿ, ಯಾರ ಮನೆಗೆ ಹೋಲಾರ್ದಕಿ.
ಅಸ್ತಮಾ ಟೈಪ್ ಇದ್ದಕ್ಕಿ.
ಹೌದ್ರಿ.
ನೋಡಿ ವೀಕ್ಷಕರೇ, ಅಸ್ತಮಾದಿಂದ ಇನ್ನೊಬ್ಬರು ಪಕ್ಕದ ಮನೆಗೆ ಹೋಗ್ಲಿಕ್ಕೆ ಅವರು ಹೆದರ್ಕೋತಿದ್ರು ಅಸ್ತಮಾದಿಂದ.
ಹಾಂ
ಇದನ್ನು ಮೂರು ತಿಂಗಳು ಅರ್ಕ ಸಂಜೀವಿನಿ ಅರ್ಕ ತಗೊಂಡು ಶ್ರೀಶೈಲಕ್ಕೆ ನಡ್ಕೋತ ಹೋಗಿ ಬಂದ್ರಂತ.
ಹಾಂ ಆಕಿ ಹೇಳ್ದಳ್ರಿ ಹೆಣ್ಮಗಳು.
ಎಷ್ಟು ನಮ್ಮ ಗೋಮಾತೆಯಲ್ಲಿ ಶಕ್ತಿ ಇದೆ. ಯಾಕೆ ಕಣೇರಿ ಅಪ್ಪೋರು ಅಲ್ಲಿ ಎಲ್ಲರೂ, ಈಗ ಗೋಪಾಲ್ಜಿ ಅಲ್ಲಿ ಎಲ್ಲರೂ ಯಾಕೆ ಗೋ ಸಾಕ್ರಿ ಗೋ ಸಾಕ್ರಿ ಅಂತ ಯಾಕೆ ಹೇಳ್ತಾರೆ ಅಂದ್ರೆ ಇದಕ್ಕೆ ಅದು ಇದ್ರೇನೆ ಒಂದು ದೊಡ್ಡ ಪ್ಲಸ್ ಪಾಯಿಂಟ್ ಅದು ಜೀವನದೊಳಗೆ. ಹಾಂ ಹೇಳ್ರಿ.
ಆಕಿ ಹೆಣ್ಮ ಆಕಿನೇ ಹೇಳಿದ್ರು ಕರ್ಸಿ ಕೊಡ್ತಾರ, ನಾ ಸಿರ್ಸಲ್ಕ್ ಹೋಗಿ ಬಂದ್ ನೋಡ್ರಿ ನಿಮ್ದು ಔಷಧ ಕುಡ್ದು ಅಂದಳಕಿ.
ಹ್ಞೂ ಹಾಂ
ನಂದಲ್ಲವ ನಮ್ಮ ಗೋಮಾತೆ ಪುಣ್ಯ ಆತ್ ನಂದ.
ಹಾಂ, ಗೋಮಾತೆ ಪುಣ್ಯ ರೀ, ಗೋಮಾತೆ ಪುಣ್ಯ.
ಹ್ಞೂ ನಂದಲ್ಲ, ನಮ್ಮ ಗೋಮಾತೆ ಪುಣ್ಯದಿಂದ ಹೋಗಿ ಬಂದೆ ಅಕ್ಕ.
ನೋಡಿ, ಒಂದು ಸಂಜೀವಿನಿ ಅರ್ಕದಿಂದ ಎಂತೆಂಥ ಎಫೆಕ್ಟ್. ಬರೀ ಮೂರೇ ತಿಂಗಳು ತೊಗೊಂಡವ್ರು ಎಲ್ಲ ಅಸ್ತಮಾ ವಾಶ್ ಔಟ್ ಆಗಿ ಪಕ್ಕದ ಮನೆಗೆ ನಡ್ಕೋತ ಹೋಗೋದು ಆಗೋದಿಲ್ಲ ಅಂತ ಕುಂತವ್ರು ಶ್ರೀಶೈಲಕ್ಕೆ ನಡ್ಕೋತ ಹೋಗಿ ಬಂದ್ರಂತ.
ಹ್ಞೂ ರೀ. ಹ್ಞೂ
ಇದು ಅದ್ಭುತ ಚಮತ್ಕಾರ ಗೋಮಾತೆದ್ದು. ಅದನ್ನು ಪಾಲಿಸ್ರಿ ನೀವು ಮತ್ತೆ.
ಮತ್ತು ರೀ ಇಲ್ಲೇ ನಮ್ಮೂರಾಗ ಇನ್ನೊಬ್ರು ಇದ್ರದು, ಅವ್ರಿಗೆ ಅಲರ್ಜಿ ರೀ, ಹಿಂಗೆ ಮೈ ಮ್ಯಾಗ ಒಂದು ರೂಪಾಯಿ ರೂಪಾಯಿ ಗಾಲಿ ಟೈಪ್ ಹೇಳ್ತಿದ್ವು ರೀ.
ಹಾಂ ಹಾಂ
ನಾನು ಹಿಂಗೆ ಹೊಲ್ದಾಗೆ ರೀ ಒಂದಿನ ಇವ್ರು ಊರಾಗ ಹೋಗಿದ್ದರು, ಇವ್ರಿಗೆ ಕೇಳಿದ್ರಕಿ ನಾ ಪ್ರಾಡಕ್ಟ್ ಮಾಡ್ತೀನಿ ಊರಾನ ಮಂದಿ ಕೆಲವೊಂದು ಮಂದಿಗೆ ಗೊತ್ತೇ ಇಲ್ರಿ ಅದು.
ಹಾಂ
ಯಾಕಂದ್ರೆ ನಾವು ಊರಾಗ ಹೋಗಲ್ರಿ, ನಮ್ದೇನು ನಾನು ಹಿಂಗೆ ಹಿಂಗೆ ತಮ್ಮ ಹ್ಞೂ ರೀ ಅನ್ನ ನನ್ಗೆ ಹಿಂಗೆ ಆಗ್ಲಕತ್ತದ ಅಂತ ಹೇಳಿದ್ರಿ.
ಹಾಂ ಹಾಂ ಅದೇ ರೀ. ಹ್ಞೂ
ನಾನು ನೋಡೋಣಕ್ಕ ಅವ್ರಿಗೆ ಹೋಗಿ ಹೇಳ್ತೀನಿ ಅಂತ ಹೇಳ್ಕೆ ನಾನು ಬಂದು ಕೇಳಿದ್ರಿ ಅವ್ರು, ಹಿಂಗೆ ಹೇಳ್ಯಾರ.
ಹ್ಞೂ ಹ್ಞೂ
ನಾನು ಹಂಗಿದ್ರೆ ನನಗೆ ಫೋನ್ ಹಚ್ಚಿದ್ರು ಅವ್ರು, ತಂಗಿ ಹಿಂಗೆ ಆಗ್ಲಕತ್ತದ ನೋಡತ್ತಕ್ಕ, ಹಂಗೆ ಸಾಬೂನು ಅದ ಒಂದು ಅರ್ಕಿನ ಬಾಟ್ಲಿ ಅದ ಕುಡಿ, ನಿನಗೆ ಏನು ಅನಿಸ್ತದ ನೋಡಿ ನೀನೇ ಹೇಳು ತಂದ ಅಂದ.
ಹ್ಞೂ ಹ್ಞೂ
ಯಾಕಿಗ್ಲಕ್ ತಂಗಿ ನಾಳೆ ತಮ್ಮ ಒಂದೊಂದು ಕೊಟ್ಟು ಹಸುಟ್ ಅಂತ ಹೇಳಿದ್ರಿ.
ಹ್ಞೂ
ಹಸುಗುಟ್ಟಿಂದ್ರಿ ಅದು ತೊಗೊಂಡಾರಿ, ಅರ್ಧ ಲೀಟ್ರ್ ಬಾಟ್ಲಿ ಇತ್ತದು.
ಹ್ಞೂ
ತೊಗೊಂಡ್ಕೆ ಅದೊಂದು ಸಾಬಾನ ಅದೊಂದು ಅರ್ಕಿನ ಬಾಟ್ಲಿ ತೊಗೊಂಡು ಕುಡ್ದಾಳ್ರಿ. ಆಕಿಗೆ ಅಲರ್ಜಿ ಅನ್ನೋದು ಮೈ ಮ್ಯಾಗಿಂದು ಗಾಯ ಎಲ್ಲಿಗೆ ಹೋದ್ರು ಕಡಿಮೆ ಆಗೈತಿಲ್ಲ. ಹೆಂಗ್ರಿ ಆಕಿ ಬಿಜಾಪುರ, ಗುಲ್ಬರ್ಗ, ಸೋಲಾಪುರ ಮೂರು ಕಡೆ ಹೋಗಿ ಅಟ್ಟು ರಕ್ತ ಚೆಕ್ ಮಾಡ್ಕೊಂಡು ಟ್ರೀಟ್ಮೆಂಟ್ ತೊಗೊಂಡ್ ಬಂದಾಳ, ಆಕಿ ಕಡಿಮೆ ಆಗಿತ್ತಿಲ್ರಿ.
ಹ್ಞೂ ಹ್ಞೂ ಹಾಂ ಹಾಂ ರೀ.
ಆಕಿ ನನ್ನ ಬಳಿ ಬರೇ ಒಂದು ಸಾಬಾನ ಒಂದು ಅರ್ಕ ತೊಗೊಂಡೋಗಿ ಕಮ್ಮಿ ಆಗ್ಯದ ಹೊಳೆ ಎಂಟು ದಿನದ ಫೋನ್ ಹಚ್ಚಿಡ್ರಿ ಆಕಿನಿ, ತಂಗಿ ನಾನು ತೋರ್ಸೋದೇ ಕಮ್ಮಿ ಆಗ್ಯದ, ಗಾಯಗಳು ಹೋಗ್ಯಾವ, ಶುಗರ್ ಅದ್ರ ಮತ್ತೆ ಆಕಿಗೆ ಶುಗರ್ ಅದ ಅಂದು ಹಿಂಗಾಗ್ಯದ ಅಂದಳು.
ನೋಡ್ರಿ ನೋಡ್ರಿ. ಹಾಂ,
ಈಗ ಮತ್ತೆ ಮನೆನೇ ತೊಗೊಂಡು ಹೋಗ್ಯಾಳ ನೋಡ್ರಿ. ತರ್ಸ್
ಇದ್ರೊಳಗೆ ಏನೇನು ಹಾಕಿರ್ತೀರಿ ಸಂಜೀವಿನಿ ಅರ್ಕದೊಳಗಕ್ಕ?
ಅಂದ್ರೆ ಏನೂ ಇಲ್ರಿ, ತುಳಸಿ, ಪತ್ರಿ, ಮತ್ತು ಅಮೃತ ಬಳ್ಳಿ, ಮತ್ತು ಇದ್ರನ್ನದ ಇದು ನುಗ್ಗಿ ಇಷ್ಟ.
ಹಾಂ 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 ಹಾಂ, ಅವೆಲ್ಲ ಹಾಕಿರ್ತೀರಿ.
ಹ್ಞೂ
ಹ್ಞೂ, ಅದ್ಭುತ ಚಮತ್ಕಾರಿ ಇದು ರೀ.
ಅದ್ಭುತ ಚಮತ್ಕಾರ.
ಹ್ಞೂ, ಮತ್ತೆ ಏನ್ರಿ ಅಕ್ಕ ಮೇನ್ ಜೀವ, ಇವೆಲ್ಲ ಜೀವ ಉಳಿಸುವಂಥ ಔಷಧಗಳು ರೀ.
ಅಷ್ಟು ಅದೇ ರೀ.
ಅವು ಅನುಭವ ಅನುಭವ ಆಗಿದ್ದು.
ಹಾಂ
ಇದು ಸಾಬೂನ್ ಅದಲ್ರಿ ಇದು, ಇದು ಒಬ್ಬ ಅಣ್ಣ ತೊಗೊಂಡನ್ರಿ.
ಹಾಂ ಹಾಂ
ಅವ ಅಣ್ಣ ತೊಗೊಂಡು ಹಿಂಗೆ ಮಂದಿ ಮಗ್ಲ ಕೂತು ಮಾತಾಡ್ಲಕ್ ಮುಜುಗರ ಆತಿತ್ತತ್ರ ಅವನಿಗೆ, ಅಟ್ಟ ಬಾಡಿ ಸ್ಮೆಲ್ ಹೊಡಿತಿತ್ತ ಅವಂದು.
ಹಾಂ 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 ಹಾಂ
ಅವ ಹಚ್ಕೊಂಡು ಮುಂದೊಂದು ಹದಿನೈದು ದಿವಸ ನನಗೆ ಹೇಳ್ತಾರೆ, ಹಿಂಗೆ ರೀ ಏನು ಹಚ್ಕೊಂಡ್ ಬಂದಿರಿ ನಾರ್ಲಕ್ಕ, ನಾವು ಗೆಟ್ ನಾರ್ತಿದ್ದು ಈಗ ನಾರಲಾಗ್ಯದಲ್ಲಕತ್ತಾರ ನಮ್ಮ ದೋಸ್ತರು ಅಂದ್ರಿ.
ಹಾಂ, ಭಾರಿ ಪವರ್ಫುಲ್ ಇದು.
ಅಷ್ಟೊಂದು ಪವರ್ಫುಲ್ ಸಾಬೂನ್ ಅದ್ರಿ ಯಾಕೆ. ಹ್ಞೂ ಹ್ಞೂ ಅವ್ರು ಯಾಕೆ ಅನ್
ಈ ಥರ ಹೇಳಿದ್ರೆ ಭಾಳ ನಾವೆಲ್ಲ ಏನು ಮಾಡ್ತೇವೆ ರೀ, ಕೆಮಿಕಲ್ ಯುಕ್ತ ಹಚ್ಕೋತೇವೆ.
ಹ್ಞೂ
ಇದು ಗೋಮಾತೆ ಚಮತ್ಕಾರ ಅದ.
ಚಮತ್ಕಾರ.
ರೀ. ಅವ್ರಿಂದ ಫೋನ್ ಮಾಡಿ ಹೇಳಿದ್ರಿ, ಹಿಂಗ ನಾವ್ ಮಂದಿ ಮಗ್ಲ ಕೂತ್ರೆ ನಾರ್ತೇವ ಸರಿ, ಹಿಂಗ ದೋಸ್ತ್ರ ಹತ್ತಿರತ್ತ ಏನ್ ಹೊಲಸ್ ನಾರ್ತಿ ಸರಿ ಹಿಂಗ ಹತ್ತಿರ್ರಿ.
ಭಾರಿ. ಹ್ಞೂ ಹ್ಞೂ ಹ್ಞೂ
ಈಗ ನಾ ಹಚ್ಕೊಳನ ಏನ್ ಹಚ್ಕೊಳತ್ತೇವ ನಾರಲಾಗಿದಲ್ಲಕತ್ತಾರ್ರಿ ಅಂದ್ರ, ಇಲ್ಲ ಸಾಬಾನ್ ಮೈ ಮೇಲೆ ಹಂಗದ್ರಿ, ಅದಕ್ಕೆ ಹಂಗಾಗ್ಯದ ಹೇಳ್ರಿ ತಾ ಅಂದೆ ರೀ.
ಹ್ಞೂ ಹ್ಞೂ
ಅಷ್ಟೊಂದು ಇವಕ್ಕೆಲ್ಲ ಅಷ್ಟು ಪವರ್ಫುಲ್ ಅವ.
ನೋಡಿ, ನೀವೆಲ್ಲೂ ಕಾಸ್ಮೆಟಿಕ್ ಅಂಗಡಿಗೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀರಿ. ಆ ಸಾವಿರಾರು ರೂಪಾಯಿದಾಗ ಇವು ಒಟ್ಟು ಬರ್ತಾವೆ ನಿಮ್ಗೆ.
ಅಟು ಬರ್ತಾವ.
ಹಾಂ
ಇದು ಒಂದ್ ರೋಲನ್ ರೀ.
ಹಾಂ
ಇದು ರೋಲನ್ ಅಂದ್ರ ಈಗ ನಾವು ಕೆಮಿಕಲ್ ವಿಕ್ಸ್ ಯೂಸ್ ಮಾಡ್ತೇವ್ರಿ.
ಹಾಂ
ಪ್ರತಿಯೊಬ್ರು ಅದು ಎಲ್ಲ ಹುಟ್ಟು ಮಕ್ಳು ಹಿಡ್ದು ವೃದ್ಧರ ತನ ಅದು ಈಗ ಒಂದು ಅದು ರೂಢಿ ಆದಂಗ ಆಗ್ಯದ, ಜನ ರೂಢಿ.
ಹಾಂ
ಅದು ಏನೋ ಸಂಜೆ ಕಾಲಾಗ ಮಕ್ಳಿಗೆ ಒಂದ್ ಸ್ವಲ್ಪ ನೆಗಡಿ ಕೆಮ್ಮ ಬಂದ್ರು ಅವ್ರಿಗೆ ಎದಿಗಿ ಬೆನ್ನಿಗೆ ವಿಕ್ಸ್ ತಿಕ್ಕದು.
ಹಾಂ ಹೌದು.
ನಾವಾದ್ರೂ ಮಕ್ಳಿಗೆ ಸಣ್ಣ ಇದ್ದಾಗ ಅದೇ ಮಾಡಿದೇವ್ರಿ.
ಹ್ಞೂ
ಈಗ ನಮ್ಗೆ ಈಗಿದು ಪರಿಚಯ ಆಗಿದ್ರಿಂದ ಹಿಂಗೈತೆ ಅನ್ನೋದು ಈಗ ಗೊತ್ತೈತ್ರಿ. ಸಣ್ಣವ್ರದಾಗ ನಾವು ಅದೇ ಯೂಸ್ ಮಾಡಿದೆವು, ಅದು ಯೂಸ್ ಮಾಡಬಾರ್ದು ಈಗ ಇದು ಮಾಡ.
ಇಲ್ಲ, ಭಾರಿ ಅದ್ರಿ. ಯಾಕಂದ್ರೆ ಅದೇ ಅದೇ ಭೀಮಸೇನ ಕರ್ಪೂರ ಅದ ರೀ, ಪುದೀನ ಸತ್ವದ, ಅಜ್ವಾನ್ ಸತ್ವ ಅದ.
ಅಜ್ವಾನ್ ಸತ್ವ ಅದ್ರಿ, ಪುದೀನ ಸತ್ವ ಅಜ್ವಾನ. ಹ್ಮ್
ಬರೋಬ್ಬರಿ ಅದೇ ನೋಡಿದ್ದು ನಾನು ಭಾಳ.
ಹ್ಮ್ ಬರೇ ಒಂದಿಟ್ಟು ನೆಗಡಿ ಬಂದಾಗ ವಾಸ್ ತೊಗೊಂಡ್ರೆ ನೆಗಡಿ ಹೋಗ್ತದ್ರಿ.
ಹ್ಞೂ
ಸ್ವಲ್ಪ ತಲೆ ನೋವು ಬರೇ ಅದು ರೋಲನ್ ಆಡಿಸ್ಕೊಂಡ್ರೆ ಮುಗ್ದೋಯ್ತ್ರಿ ಅದು.
ಉರಿತದನ್ರಿ
ಏನು ಅಷ್ಟೊಂದು ಉರಿಯಲ್ರಿ.
ಜೆಂಡು ಸೇಮ್ ರೀ.
ಜಂಡು ಬಾಮ್ ಸೇಮೇ ರೀ.
ವಾಸ ಮಾತ್ರ ಭಾಳ, ಕರ್ಪೂರ ವಾಸ ಭಾಳ ಜಬರ್ದಸ್ತ್ ರೀ.
ಹ್ಮ್ ಹ್ಮ್
ಅದರಿಂದ ಎಷ್ಟೋ ರೋಗಗಳು ಹೋಗ್ತಾವ ಅಂತ ಹೇಳ್ತಾರೆ.
ಹ್ಮ್
ಹ್ಞೂ ನೋಡಿ ಅಂಥ ಅದ್ಭುತ.
ಆಯ್ತು. ಇದ್ರೊಂದು ಹಲ್ಲು ಭಾಳ ಹೊಡಿತಿತ್ತಂದ್ರಿ ಹಳ್ಳೆ ಹಾಕಿದ್ ಎಲ್ಲಿ ಹೊಡಿತದ ಅಲ್ಲಿ ಹಲ್ಲಿಡ ಜಾಗಿಗೆ ಸ್ವಲ್ಪ ಒಂದು ಹನಿ ಹಳ್ಳೆ ಹಾಕಿ ಹಿಡಿದ್ರೈತ್ರಿ, ಒಂದು ಹತ್ತು ಹದಿನೈದು ನಿಮಿಷನಾಗ ಹಲ್ಲು ನೋವು ಕಡಿಮೆ ಮಾಡ್ತದ್ರಿ ಅದು.
ತ ಹಾಂ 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 ಇದು ನೋಡಿ, ಇದು ಹಲ್ಲು ನೋವಕ್ಕೂ ಬರುತ್ತೆ, ತಲೆನೋವಕ್ಕೂ ಬರುತ್ತೆ, ನೆಗಡಿಗೂ ಬರುತ್ತೆ, ಶೀತಕ್ಕೆ ಇದು.
ಹ್ಮ್ ಹ್ಮ್ ಅದು ಭಾಳ
ಎಷ್ಟು ರೀ ಅಮ್ಮ ಇದು ರೇಟ?
ಅದಕ್ಕೆ ನೂರು ರೂಪಾಯಿ ರೀ.
ನೋಡಿ, ನೂರು ರೂಪಾಯಿ. ಎಂಥ ಅದ್ಭುತ ಇದು. ಸ್ಮೆಲ್ಲಿಂಗ್ ಗಿಲ್ಲಿಂಗ್ ನೋಡಿದ್ರೆ ನೀವು ಇವೆಲ್ಲ ಅಮೃತಾಂಜನ ಅವು ಇವು ಕಡಕ್ ತಂದು ಹಚ್ಕೋತೇವೆ, ಖರೆ ಅದು ಉಪಯೋಗ ಇಲ್ಲ. ಇದು ನನಗೆ ಸರಿ ಅನ್ಸಲ್ಕತ್ತದ. ಯಾಕಂದ್ರೆ there is no side effect. ಇದಕ್ಕೇನು ಏನು ತೋತಿರಲ್ಲ, ಸೈಡ್ ಇಫೆಕ್ಟ್ ಇಲ್ಲೇ ಇಲ್ಲ. ಎಲ್ಲ ಗೋಮಾತೆ ಪ್ರಾಡಕ್ಟು. ಹ್ಞೂ ಏನು ಸಿಗ್ತಾವೆ ನೀವು ಕೇಳ್ರಿ, ಅಕ್ಕೋರ್ ಜೊತೆ ಮಾತಾಡ್ರಿ. ಹಾಂ, ಮಾತಾಡಿ ನೀವು ಅವ್ರು ಕೂಡ ಡಿಸ್ಕಸ್ ಮಾಡಿ ತೊಗೋಬೋದು. ಬಟ್ ಗೂಡ್ಸ್ ಏನದಾವಲ್ಲ, ಇವ್ರಿಗೆ ನಾ ಎಕ್ಸಿಬಿಷನ್ದಾಗ ನೋಡಿದ್ದೆ ಅಕ್ಕೋರಿಗೆ, ನಾ ಅಲ್ಲಿಂದ ಪರಿಚಯ ಅವ್ರದ್ದು ನಮ್ಮದು. ಅದಕ್ಕೆ ಇವತ್ತು ಬಂದೀನಿ ನಾ ಇವತ್ತು ಅವ್ರ ಅಪಾಯಿಂಟ್ಮೆಂಟ್ ತೊಗೊಂಡು ಅವ್ರ ಪ್ರಾಡಕ್ಟ್ ತೋರ್ಸೋದಕ್ಕೆ. ಭಾಳ ಅದ್ಭುತಕ್ಕೆ ಎ ಒನ್ ಪ್ರಾಡಕ್ಟ್ ಅದಾವ. ನೀವು ಇವ್ರ ಜೊತೆ ಮಾತಾಡಿ ಇದನ್ನು ಕೊರಿಯರ್ ಥ್ರೂ ತರಿಸ್ಕೋರಿ. ಏನು ಒಂದು ದೂರ ಇದ್ದರೆ ಒಂದು ಎರಡು ಮೂರು ದಿವಸ, ಸಮೀಪ ಇದ್ದರೆ ಒಂದು ಎರಡು ದಿವ್ಸನೊಳಗೆ ಬಂದು ಮುಟ್ಟಿ ಬಿಡ್ತಾವೆ ನಿಮ್ಗೆ. ಅವ್ರ ನಂಬರ್ ಹಾಕಿರ್ತೀನಿ, ಮಾತಾಡ್ರಿ. ಮಾತಾಡಿ ಅವರಿಂದ ನೀವು ಆರ್ಡರ್ ಬುಕ್ ಮಾಡಿರಿ. ಹಾಂ, ನೀವು ಬೇಕಾದ್ದು ತೊಗೋಬೋದು ನೀವು. ಹಾಂ,
ಎಲ್ಲಿ ಭೀ ಹೇಳ್ರಿ, ಅದು ಕೊರಿಯರ್ ಚಾರ್ಜ್ ಏನದ ಅಷ್ಟ್ರ ಕೊಟ್ಟು.
ಹಾಂ, ಅಷ್ಟು ಕೊಟ್ಟು ನೀವು ಇದ್ರ ರೇಟ್ ಕೊಟ್ಬಿಡು.
ಯಾವುದು ಇಲ್ರಿ. ಯಾ ನಮ್ಮ ಜಿಲ್ಲಾ, ನಮ್ಮ ತಾಲೂಕು ಎಲ್ಲಿ ತಮಿಳ್ನಾಡು, ಕೇರಳ, ಉಡುಪಿ, ಮಂಗಳೂರು ಎಲ್ಲ ಹೋತಾವ್ರಿ.
ಹ್ಞೂ ಹೋಗ್ತಾವಲ್ಲ ನೋಡಿರಿ, ಎಲ್ಲ ಕಡೆ ಹೋಗ್ತಾವ. ನೀವು ಹಾಕ್ರಿ ಅದನ್ನು.
ಮತ್ತು ಅವು ತೊಗೊಂಡವ್ರೆ ತೊಗೋತಾರೆ ಹೊಳ್ಳಿ ಹೊಳ್ಳಿ. ಇಲ್ಲಿ ನಮ್ಗೆ ಹಾಕ್ರಿ, ಮತ್ತೆ ಬೇರೆ ಕಸ್ಟಮರು.
ಇನ್ನೊಂದು ನಿಮ್ಗೆ ನಾವು ಕ್ವಶನ್ ಕೇಳ್ಬೇಕಪ್ಪ ಅಂದ್ರೆ, ಇದಕ್ಕೇನು ಸೀಸನ್ ಇರುತ್ತೆ, ಯಾವತ್ತು ಸಿಗ್ತಾವೆ ನಿಮ್ಮ ಹತ್ರ?
ಇವು ಹನ್ನೆರಡು ತಿಂಗಳ ರೀ.
ಕಂಟಿನ್ಯೂ ಹನ್ನೆರಡು ತಿಂಗಳು ಸಿಗ್ತಾವೆ ನಿಮ್ಮ ಹತ್ರ.
ಹನ್ನೆರಡು ತಿಂಗಳ.
ಓಕೆ ಓಕೆ ಓಕೆ, ಅದಕ್ಕೆ ಕೇಳಿದೆ, ಯಾಕಂದ್ರೆ ನೀವು ಸೀಸನ್ ವೈಸ್ ಇದ್ದರೂ ಅದು ಹೇಳ್ಬೇಕಾತ ನಾವು.
ಇಲ್ಲ ಇಲ್ಲ ಇಲ್ರಿ, ಸೀಸನ್ ರೀ ಹನ್ನೆರಡು ತಿಂಗಳು ಏಕ.
ಹನ್ನೆರಡು ತಿಂಗಳು ಸಿಗ್ತಾವೆ ಇವ್ರ ಹತ್ರ.
ಹ್ಞೂ.
ಏನೇನು ನಾ ಇಷ್ಟು ತನಕ ಸ್ಮೆಲ್ಲಿಂಗ್ ನೋಡಿದೆ, ಇದನ್ನು ನೋಡಿದೆ, ಭಾಳ ಅದ್ಭುತ. ಆ ತುಪ್ಪಿನ ತೋರಿ, ನಮ್ಮ ತುಪ್ಪಿಂದ ಹೇಳ್ತೀನಿ. ಈಗ ಇನ್ನೊಮ್ಮೆ ನಿಮ್ಗೆ ತುಪ್ಪಿಂದ ಹೇಳ್ಬೇಕನ, ನನಗೆ ನನ್ನ ಈಗ ನನಗೆ ಎಪ್ಪತ್ತೊಂದನೇ ವರ್ಷ ಈಗ ರನ್ನಿಂಗ್, ಈಗ ಸೆವೆಂಟಿ ಒನ್. ನನಗೆ ಒಂದು ಹೂರಣ ಪೂರನ್ ಪೋಳಿ, ಒಂದು ಹೂರಣ ಹೋಳಿಗೆ ನಮ್ಮ ಮನ್ಯಾಗ ನೀಡಿದ್ರಂದ್ರೆ ನನಗೆ ಪಾವು ಕಿಲೋ ತುಪ್ಪ ಬೇಕು. ಇವತ್ತಾದರೂ ನಾ ಸಣ್ಣವಿದ್ದಾನಂದ್ರೂ ತುಪ್ಪದೊಳಗೆ ನಾ ಹೋಳಿಗೆ ಒಳಗೆ ಹಾಲು ಹಾಕ್ಕೊಳ್ಳೋದಿಲ್ಲ, ತುಪ್ಪ ಅಷ್ಟೇ ಹಾಕೋತೀನಿ. ಒಂದು ಹೋಳಿಗೆಗೆ ಪಾವು ಕೆ ಜಿ ತುಪ್ಪ ಬೇಕು ನನಗೆ. ಅಂದಾಗೆ ಹೋಳಿಗೆ ತಿಂತೀನಿಲ್ಲ, ಹೋಳಿಗೆ ತಿನ್ನೋದೇ ಇಲ್ಲ ನಾನು. ಹಿಂಗೆ ಸೋರ್ತಿರ್ಬೇಕು ತುಪ್ಪ. ಹಾಂ, ಅಂಥ ತುಪ್ಪ ತಿಂದು ಬೆಳೆದವ ನಾ ಸಣ್ಣ ಹಿಡ್ಕೊಂಡು. ತುಪ್ಪ ಭಾಳ ತಿಂತೀನಿ, ಇವತ್ತಾದರೂ ತಿಂತೀನಿ. ನಮ್ಮ ಮನ್ಯಾಗ ಸಹಿತ ಅಂತಾರೆ, ಎಂಥ ತುಪ್ಪ ತಿಂತಿ, ಇಷ್ಟು ತುಪ್ಪ ತಿನ್ನಬಾರ್ದು ಅಂತಾರೆ. ಬಟ್ ನನ್ನ ಬಾಡಿಗೆ ಒಗ್ಗ್ಯದ ಅದು. ನಾ ಸಣ್ಣವಿದ್ದಾಗ ನಮ್ಮ ತಾಯಿ ಅವಾಗಿನಿಂದ ಮಾಡಿ ಹಾಕಿದ್ದು ಪಾವು ಕಿಲೋಗಟ್ಟಲೆ ನೀಡಿದ್ದು. ಇವತ್ತಿನೂ ನಾ ಒಂದು ಹೋಳಿಗೆ ಬೇಕಾದ್ರೆ ಪಾವು ಕಿಲೋ ತುಪ್ಪ ಬೇಕು ನನಗೆ, ಹಾಲಾಗಿಲ್ಲ ನಡೀದಿಲ್ಲ. ನಾ ತುಪ್ಪ ಉಂಡವ ಹೇಳಕತ್ತೀನಿ, ಇದ್ರ ಸ್ಮೆಲ್ಲಿಂಗ್ ವಾಹ್, ಇದು ಇದು ಈ ತುಪ್ಪಿಗೆ ನಾನು ಡೈಮಂಡ್ ಥಮ್ಸ್ ಅಪ್ ಕೊಡ್ತೀನಿ ನಾನು. ಯಾರು ಬೇಕಾದವ್ರು ತರಿಸ್ರಿ ನೀವು. ಎರಡೂವರೆ ಸಾವಿರ ರೂಪಾಯಿ ಕಿಲೋ ಅಂದ್ರಲ್ಲ, ಎರಡೂವರೆ ಸಾವಿರ ರೂಪಾಯಿ ಕಿಲೋ.
ಹ್ಞೂ.
ನೀವು ಆನ್ಲೈನ್ ಹೋದ್ರಿ ಇದಕ್ಕಿಂತ ಹೆಚ್ಚಿರುತ್ತೆ. ಬಟ್ ಈ ತುಪ್ಪ ಮಾತ್ರ ಎಕ್ಸ್ಟ್ರಾ ಆರ್ಡಿನರಿ ಅದು. ಹಾಂ, ತರಿಸ್ರಿ ಇದನ್ನು ಆನ್ಲೈನ್. ತುಪ್ಪ ಉಣೋರು, ತುಪ್ಪ ಉಳ್ಳಾರ್ದವ್ರಿಗೆ ನಾ ಹೇಳೋದು, ಉಣೋರು ಇದ್ರೆ ಏಕ್ ನಂಬರ್ ಇದು ತರಿಸ್ರಿ. ಹ್ಞೂ, ಮತ್ತೆ ಯಾವತ್ತು ತೋರಿಸ್ರಿ ಈಗ ಚಿನ್ನ. ಇವು ಮೊಬೈಲ್ಗೆ ಹಚ್ಚು ಸ್ಟಿಕರು ಸಿಗ್ತಾವೆ ಇವು, ಸಗಣಿ ಒಳಗೆ ಮಾಡಿದ್ದು.
ಹ್ಞೂ.
ಅಂದ್ರೆ ಇದರಿಂದ ನಿಮ್ಗೆ ಅದು ರೇಜ್ ಅಂತಾರಲ್ಲ, ಒಂದು ಬ್ಯಾಡ್ ಇದು, ಅದು ನಿಮಗೆ
ಅವು ಯುವರ್ಸ್ಗಳು, ಕೆಮಿಕಲ್ ಯುವರ್ಸ್ಗಳು ತಡೆ ಹಿಡಿತದ ರೀ.
ಹಾಂ ತಡೆ ಹಿಡಿತದೆ. ಅದನ್ನು ನಿಮ್ಗೆ ಇಫೆಕ್ಟ್ ಆಗಲ್ಲ ಮೊಬೈಲ್ ಯೂಸ್ ಮಾಡೋರಿಗೆ.
ಕಣ್ಣಿಗರ ಆಗಲಿ ಬಾಡಿಗಾಗಲಿ.
ಇದನ್ನು ತೊಗೊಂಡು ನೀವೇನದ ಮೊಬೈಲ್ ಹಿಂದ್ಗಡೆ ಅಂಟಿಸಿಬಿಟ್ರಿ ಅಂದ್ರೆ ನಿಮಗೆ ಮೊಬೈಲ್ ಇಫೆಕ್ಟ್ ತಲೆ ಮೇಲೆ ಆಗೋದಿಲ್ಲ. ಆಯ್ತಲ್ರಿ ಈಗ?
ಹ್ಞೂ, ಆಯ್ತು.
ಹಾಂ, ನೋಡಿರಿ, ಇವೆಲ್ಲ ಇಷ್ಟು ನಾನು ಪ್ರಾಡಕ್ಟ್ ಅಕ್ಕೋರು ತೋರಿಸಿದ್ರು. ಈ ಪ್ರಾಡಕ್ಟ್ ಅಕ್ಕೋರು ತೋರಿಸಿದ್ದನ್ನು ನೀವು ಯಾವಾಗ ಬೇಕಾದಾಗ ಆರ್ಡ್ರ್ ಕೊಡ್ರಿ, ಅವ್ರು ರೆಡಿ ಇರ್ತಾರೆ. ನೀವು ಬರೀ ಫೋನ್ಪೇದಿಂದ ವಿತ್ ಕೊರಿಯರ್ ಚಾರ್ಜ್ ಹಿಡ್ಕೊಂಡು ಹಾಕಿದ್ರಿ ಅಂದ್ರೆ ಎರಡು ಮೂರು ದಿವ್ಸದಲ್ಲಿ ನಿಮ್ಮ ಮನ್ಯಾಗ ಬರ್ತಾವೆ.
ಹ್ಞೂ.
ಅವರೆಲ್ಲ ನಂಬರ್ ಹಾಕಿರ್ತೀನಿ. ಈಗ ಅಕ್ಕೋರ್ ಜೊತೆ ಮಾತಾಡಿದೆ ನಾ ಎಲ್ಲ. ಹ್ಞೂ, ಈಗ ಅಕ್ಕೋರು ಇಷ್ಟು ಸ್ಟ್ಯಾಂಡ್ ಆಗ್ಬೇಕಾದ್ರೆ ಈ ವ್ಯಕ್ತಿ ಇವ್ರ ಜೊತೆ ಮಾತಾಡೇನಿಲ್ಲ.
ಹ್ಞೂ.
ಇದು ಕೈಯಾಗ ಹಿಡ್ಕೊರಿ. ಹಾಂ, ಇವ್ರ ಜೊತೆ ಮಾತಾಡ್ತೀನಿ. ನಿಮ್ಮ ಹೆಸರು ಹೇಳ್ರಿ ಸರ್.
ನಮ್ಮ ಹೆಸರು ಸುಭಾಷ್ ರೀ, ತಂದೆ ಹೆಸರು ವಿಠೋಬ, ಅಡ್ಡ ಹೆಸರು ಶಿವ್ರಿ.
ಹ್ಞೂ, ಶಿವೂರು, ಸಾಲೋಟಗಿ.
ಹ್ಞೂ, ಸಾಲೋಟಗಿ ರೀ.
ಈಗ ಅಕ್ಕೋರು ಇದೇನು ಮಾಡ್ಯಾರಲ್ಲ, ಹಾಂ,
ಹ್ಞೂ ಹ್ಞೂ ರೀ.
ಇದು ನೀವು ಅವ್ರು ನಡ್ಲಿಕ್ಕೆ ಬಂದ ಕೂಡಲೇ ಈ ವಿಚಾರ ಹೇಳಿದ್ರೆ ನಾ ಮಾಡ್ತೀನಿ ಅಂದ್ರೆ ನಿಮ್ಗೇನು ಅನ್ನಿಸ್ತು? ಫಸ್ಟ್ ಇಲ್ಲಿ ಬಂದ ಮೇಲೆ ಅವ್ರನ್ನ ಟ್ರೈನಿಂಗ್ ಮಾಡ್ತೀನಿ, ಗೋ ಉತ್ಪನ್ನಗಳನ್ನ ಮಾಡ್ತೀನಿ ಅಂತ ನಿಮ್ಗೆ ಹೇಳಿರೇಬೇಕು ಅವರು.
ಹಾಂ ಹ್ಞೂ ರೀ.
ನಿಮ್ಗೆ ಹ್ಯಾಂಗೆ ಅನ್ನಿಸ್ತು ಅವಾಗ? ಇದೇನು ಮಾಡ್ತಿ ಬಿಡು ಅಂದ್ರೆ ಹೆಂಗೆ?
ಅವಾಗ ಇಲ್ರಿ, ಸ್ವಲ್ಪ ಮೊದಲಾದ್ರೂ ಬ್ಯಾಡತ್ ಅನಿಸ್ತೈತೆ ರೀ.
ಹಾಂ ಹಾಂ
ಮೂಲತಃ ಆರೋಗ್ಯ ಸಮಸ್ಯೆದೊಳಗೆ ಸಮಸ್ಯೆದೊಳಗಿದ್ದೇವೆ ರೀ.
ಹಾಂ
ಎಲ್ಲಿ ಹೋದ್ರೂ ಕಡಿಮೆನೇ ಆಗ್ತಿಲ್ಲ ರೀ.
ಹಾಂ
ಇವೆಲ್ಲ ಆಯುರ್ವೇದಕ್ಕೂ ತೋರಿಸಿದ್ರಿ ಸ್ವಲ್ಪ ಇಲ್ರಿ, ಹೆಣ್ಮಕ್ಳಿಗೆ ರೀ.
ನಿಮಗೂ ಆರೋಗ್ಯ ಸಮಸ್ಯೆ ಇತ್ತು? ಹಾಂ
ಫಸ್ಟ್ ಕಂಡಿದ್ದೆ ಆರೋಗ್ಯ ಸಮಸ್ಯೆ ಅಲ್ಲೇ ರೀ, ಉತ್ಪನ್ನ ಆಗಿದ್ದು ಅಲ್ಲೇ ರೀ.
ಹಾಂ
ಹನುಮಂತ ಬಂದ್ರೆ ಜಯವಾಗಲ್ರಿ.
ಹಾಂ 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 ಜಯ ಜಯ ಹಾಂ ಹಾಂ
ಹ್ಞೂ ರೀ. ಹ್ಞೂ ಅನ್ನ ಎಲ್ಲಿ ಹೋದ್ರೂ ಹಿಂಗೆ ಅದು ಅರ್ಕ ಈ ಮೊಬೈಲ್ದಾಗ ಈ ಶಿರ್ಮಗೊಂಡವ್ರದ್ದು ನೋಡಿದೆವ್ರಿ, ಬಬ್ಲೇಶ್ವರ್ ರೀ.
ಹಾಂ ಹ್ಞೂ
ಅವ್ರ ಕಡೆಯಿಂದ ತರಿಸ್ಕೊಂಡೇವ್ರಿ.
ಹ್ಞೂ
ತರಿಸ್ಕೊಂಡು ಕೇಸಂದ್ರ ಕುಡ್ದೇವ್ರಿ.
ಹ್ಞೂ
ಅದರಿಂದ ಯಾಕೋ ನನಗೆ ಸ್ವಲ್ಪ ಹಗುರ ಅನಿಸ್ಲಿಕತ್ತಂದಂಗೆ ಆಗತ್ತಲ್ರಿ.
ಹ್ಞೂ
ಎಲ್ಲಿ ನೀರು ಕುಡಿದ್ರೂ ಹುಳಿ, ಅದು ಹುಳಿ, ಇದು ಹುಳಿ, ಎಲ್ಲ ಹೊಟ್ಟೆ ಹೊಟ್ಟೆ ದಿನನಿತ್ಯ ಉಪವಾಸ ಇದ್ದಂಗೆ ನೋಡ್ರಿ.
ಹ್ಞೂ
ಸುಮ್ ಉಣೋದು ಕರ್ಕೊಳ್ಳೋದು ರೀ.
ಹ್ಞೂ ವಾಮಿಟಿಂಗ್ ಮಾಡ್ಕೊಂಡ್ಬಿಡೋದು.
ಹಾಂ, ಅವ್ರು ಕಂಟಿನ್ಯೂ ಅದೇ ರೀ, ಊಟನೂ ತಪ್ತಿದಿಲ್ಲ ರೀ.
ಹ್ಞೂ ಹ್ಞೂ ನೀವು ದವಾಖಾನೆಗೆ ತೋರಿಸಿದ್ರಿ?
ಹದ್ನಾಲ್ಕು ವರ್ಷ ಅದೇ ರೀ.
ದವಾಖಾನೆ ಮಿಕ್ಕಿತ್ತು ರೀ.
ಹಾಂ
ಮಿಕ್ಕಿ ಸಾಕಪ್ಪ ಜೀವನ, ಇನ್ನು ಯಾವ ಲಾಸ್ಟ್ ಸ್ಟೇಜಿಗೆ ಹೋಗಿ ಬಂದಂಗೆ ಉಳ್ದಂಗೆ ಆಗ್ಯದ ರೀ.
ಹ್ಞೂ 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 ಹ್ಞೂ
ಹಾಂ ಹ್ಞೂ ರೀ. ಹೋಗಿ ಬ್ಯಾಡಪ್ಪ ಏನು ಇದ್ದಂಗೆ ಆಯ್ತು ಶಿವ ಅನ್ಬತ್ತೆ. ಹಿಂಗೆ ಮಕ್ಕಳ ಸಲುವಾಗಿ ಮೊಬೈಲ್ ತೊಗೊಂಡ್ರಿ ನಾ.
ಹಾಂ
ನಮ್ಮ ಸಲುವಾಗಿ ಅಂತ ಹೇಳಿಲ್ಲ ರೀ. ಮುಂದೆ ಅವರು ಹೈಸ್ಕೂಲ್ಗೆ ಹೋದ್ರಿ, ಇದಕ್ಕೆ ಕಾಲೇಜಕ್ಕೆ ರೀ.
ಹಾಂ ಹಾಂ
ನಮ್ಗೆ ಮೊಬೈಲ್ ಬೇಕಾಗ್ತಪ್ಪ, ಒಳಗೆ ಮೊಬೈಲ್ದಾಗ ಕ್ಲಾಸ್ನಾಗ ನಮಗೆ ಒಂದೊಂದು ಮೊಬೈಲ್ದಾಗ ಬರ್ತಿರ್ತಾವ ಪಾಠಗಳು
ಹಾಂ ಮಾತಾಡ್ಲಕ್ಕ. ಹ್ಞೂ ಹ್ಞೂ
ಅದು ಡಿಗ್ರಿ
ಹಿಂಗೆ ಅಂತಂದ್ರಿ.
ಹ್ಞೂ ಹಾಂ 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 ಹಾಂ
ಓದ್ಬೇಕ್ರಿ, ಪಿ ಯು ಸಿ ತನ ತೊಗೊಂಡಿಲ್ರಿ ಅವ್ರು. ಡಿಗ್ರಿ ಓದ್ಬೇಕ್ ಮೊಬೈಲ್ ತೊಗೊಂಡಾರ, ಪಿ ಯು ಸಿ ತನ ಮೊಬೈಲ್ ಇರೋದು.
ಅನ್ನ ಯಾಕೆ ಆಗಲ್ದಪ್ಪ ಅಂತಂದೆ.
ಹಾಂ
ಅನ್ನ ತೊಳಂತ ಮೊ ಮಕ್ಕಳ ಸಂಬಂಧ ಮೊಬೈಲ್ ತೊಗೊಂಡ್ರಿ.
ಹ್ಞೂ
ನಮ್ಗೆ ಇದ್ದು ಮೊಬೈಲ್ ಒಂದೇ ಯೂಸ್ ಇತ್ತು ರೀ.
ಸರಿ.
ಅನ್ನ ಆ ಮೊಬೈಲ್ದಾಗ ಹೊಡ್ಕೋತ ಉಳ್ಕೆ ಇವ್ರದ್ದು ಸಿರ್ಮಗೊಂಡವ್ರದ್ದು ನೋಡಿದೇವಲ್ಲ ರೀ.
ಹಾಂ, ನಮ್ಮ ಬಬಲೇಶ್ವರಿ ಶ್ರೀಮಗೊಂಡವರು.
ಹ್ಞೂ ರೀ.
ಹಾಂ
ಇದೆಲ್ಲ ಅವ್ರದ್ದೆಲ್ಲ ಪತ್ತ ಅದೆಲ್ಲ ಐತ್ರಿ. ಇಲ್ಲೇ ಬಿಜಾಪುರ ಸನ್ನಿ ಅದ. ಅವ್ರಿಗೆ ಕಾಲ್ ಮಾಡಿ ಕೇಳಿದೇವ್ರಿ, ಸ್ವಲ್ಪ ಹಿಂಗೆ ರೀ ನಮ್ಗೆ ಅರ್ಕ ಬೇಕಾಗ್ಯದ ತನ್ನ ನೋಡರಿ ಬೇಕಂತ ಹೇಳ್ಕಂದ್ರೆ ಅದೊಂದು ತರಿಸ್ಕೊಂಡೇವ್ರಿ.
ಹಾಂ ಹ್ಞೂ
ತರಿಸ್ಕೊಂಡು ಕೇಸಂದ್ರೆ ಅದೊಂದು ಕುಡ್ದೇವ್ರಿ. ಸ್ವಲ್ಪ ಎಂಡಿಂದಾಗ ಯಾಕೋ ಜರ ನನಗೆ ಹಿಂಗೆ ಅನ್ಸ್ಲಕತ್ತದ ಅಂತ ನಾ ಅದೊಂದು ಬಾಟ್ಲಿ ಆಗಿ ಮಾಡಿ ಪೂರಾ ಅದೊಂದು ಬಾಟ್ಲಿ ಆದ ಬಳಕ ಏನದ ನೋಡೋಣ ಹ್ಯಾಂಗ್ರ ನಂಬರ್ದ ಹೋಗೋದ್ರ ಅವ್ರ ಬಲ್ಲಿ ಹೋಗ್ಲಿಕ್ಕೆ ಬರ್ತದ ಅಂತಂದ್ರು.
ಹ್ಞೂ ಹ್ಞೂ ಹ್ಞೂ
ಮುಂದೆ ಬಾಟ್ಲ್ಯಾಗನ ಅವ್ರ ಬಲ್ಲಿ ಹೋದೇವ್ರಿ.
ಹ್ಞೂ
ಅವ್ರ ಬಲ್ಲಿ ಹೋಗೋದಂದ್ರೆ ಅವರು ಎಲ್ಲ ಇದೇ ಥರನಾಗೆ ಮಾಡ್ತಾರೆ ರೀ.
ಹೌದು.
ಮಾಡೀನಿ, ಅವ್ರದ್ದು ವಿಡಿಯೋ ಮಾಡೀನಿ.
ಹಾಂ ಹ್ಞೂ ರೀ.
ಹ್ಞೂ ಹ್ಞೂ
ಅಂದ್ರೆ ಎಲ್ಲ ನೋಡಿದೆವು ರೀ, ಇದಕ್ಕೆ ಹ್ಯಾಂಗೆ ಏನು ಸುದ್ದಿ ಅದಕ್ಕೆ ಸರ್ ನಮ್ಮದು ಒಂದು ಆಕಳು ರೀ ನಾವು ಮಾಡ್ಬೋದಾ ಅಂತ ಕೇಳಿದ್ವಿ.
ಹ್ಞೂ
ಒಂದು ಆಕಳಾದ್ರೆ ಹೊಂದಾಣಿಕೆ ಆಗಲ್ಲ ರೀ, ಒಂದು ಎರಡು ಮೂರು ಆಕಳರೇ ಬೇಕು ಅದಕ್ಕೆ.
ಹ್ಞೂ
ಗೋಮೂತ್ರ ಒಂದು ಆಕಳದು ಯಾಕಡೆ ಒಂದು ಲೀಟ್ರ್ ಗೋಮೂತ್ರ ತೊಗೊಂಡು ಏನು ಮಾಡೋರು ನೀವು ಹಿಂಗಂತ ನಾವು ವಿಚಾರ ಮಾಡಿದೆವು ರೀ.
ಹಾಂ ಅದೇ ಅದೇ ಹ್ಞೂ
ಒಂದು ಆಕಳ ಹೊರಗೆ ಹೋಗೋದು ಬೇಕಾಗಿಲ್ಲ ರೀ ನಮಗೆ.
ಹ್ಞೂ
ನಾನು ಆರೋಗ್ಯವಂತ ಆಗಿದ್ದನಪ್ಪ ಅಂತಂದ್ರೆ ನಾನು ಅಂತಕ ನಾಲ್ಕು ಮಂದಿ ಮಾತಾಡ್ಸ್ಲಿಕ್ಕೂ ಬರ್ತಾರೆ ರೀ, ನಾಲ್ಕು ಜನನೂ ಬಂದು ಕೊಂಡಿರ್ತಾರೆ.
ಹ್ಞೂ ಹ್ಞೂ
ಅದು ಏನೇ ಕಿರ್ಲಕ್ಕ ಸರ್, ಅದು ಒಂದು ಆಕಳದಿಂದೇ ಅದಕ್ಕೆ ಎಷ್ಟೇ ಒಂದೇ ವಾಟಕನೇ ಬರ್ಲಕ್ಕ ನೀ ಸರಿ ಆದಿಲ್ಲ, ನಮ್ಮ ಕುಟುಂಬ ಸರಿ ಆದಂಗೆ.
ಹ್ಞೂ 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 ಸರಿ ಸರಿ. ಹಾಂ, ಭಾಳ ಒಳ್ಳೆ ಮನುಷ್ಯರು.
ಹಾಂ ಹ್ಞೂ ರೀ.
ಹ್ಞೂ
ನಮಗೆ ಒಂದೇ ವಾಟಕ ಸಿಗಲಕ್ಕ, ನಮ್ಗೆ ಎರಡು ಲೀಟ್ರ್ ಗಟ್ಟಲೆ ಬೇಕಾಗಿಲ್ಲ.
ಹ್ಞೂ ಹ್ಞೂ
ಅಂದ್ರೆ ನಿನ್ನ ಸಂಬಂಧ ನಾವು ಉಪವಾಸ, ನೀ ಅನಾರೋಗ್ಯದಿಂದ ಇರೋಕೆ ನಮ್ಗೆ ಮಾಡಿ ಹಾಕೋರ್ಬೇಕಲ್ರಿ.
ಹ್ಞೂ ಹಾಂ ಅದೇ ಹಾಂ ಹಾಂ ಹಾಂ
ಹಾಂ, ಮಕ್ಕಳು ಉಪವಾಸ, ನಾವು ಉಪವಾಸ, ಹೀಗಾಗಿ ಬ್ಯಾಡೇ ಬೇಡ ತಿಳಿಸಿದ್ರೆ ಅದೇ ಒಂದು ಆಕಳದ ಪ್ರಯೋಗದಿಂದ ಗುಣಮುಖರಾಗ್ಯಾರ.
ಹೌದು. ಓ ಹ್ಞೂ
ನಮ್ಗೆ ಒಂದೇ ಕಪ್ಪೇ ಸಿಗಲಕ್ಕ ರೀ.
ಅವರಾದರೂ ಈಗ ಶ್ರೀಮಗೊಂಡವರು ಬಬಲೇಶ್ವರಾಗ ಅವ್ರು ಈ ಉತ್ಪನ್ನಗಳು ತಯಾರು ಮಾಡ್ತಿದ್ದಿಲ್ಲ ರೀ, ಆಕಳ ಕಟ್ತಿದ್ದಿಲ್ಲ.
ಹ್ಞೂ ರೀ, ಹ್ಞೂ ರೀ, ಹ್ಞೂ
ಅವ್ರು ಒಬ್ಬ ಮಗನಿಗೆ ದೊಡ್ಡ ಡಿಸೀಸ್ ಇತ್ತು ರೀ.
ಹ್ಞೂ
ಈಗ ನಮ್ಮ ಮಗನೂ ರೀ ಸರ, ಇದನ್ನು ಹೇಳೋದು ಮರ್ತೀನಿ ರೀ.
ಹಾಂ ಹಾಂ
ಹ್ಞೂ
ನನ್ನ ಮಗನಿಗೂ ಅಲರ್ಜಿ ಐತ್ರಿ,
ಹಾಂ
ಹಿರಿ ಮಗನಿಗೆ ರೀ
ದೊಡ್ಡ ಮಗನಿಗೆ ರೀ.
ಹಾಂ
ಅದು ಹೆಂಗೆ ರೀ, ನಾಗರ ಬೆಟ್ಟಕ್ಕೆ ಸಾಲ್ಯಾಗ ರೀ.
ಹಾಂ
ಆ ನಾಗರ ಬೆಟ್ಟ ಸಾಲ್ಯಾಗ ಊಟದ್ದು ನೀರಿಂದು ಅಸ್ತವ್ಯಸ್ತಾಗಿ ನಮ್ಮ ಹುಡುಗಗ ಅಲ್ಲೇ ಈ ನೆಗಡಿ ಕೆಮ್ಮ ಬಂದಿದ್ದು ಹೊಟ್ಟೆ ಅವನಿಗೆ ಒಂದು ಆರು ತಿಂಗಳು ಕಿತ್ತಲೇ ಇಲ್ರಿ ಅದು.
ಹಾಂ
ಸೋಲಾಪುರ ಬಿಜಾಪುರ ಎಲ್ಲ ತೋರ್ಸಿದೇವ್ರಿ.
ಹ್ಞೂ
ಅವ್ರೇನಿದು ಅಲರ್ಜಿ ಅದ ಅದನ್ನು ಒಂದು ರೀ. ಅವ ಸಣ್ಣ ಇದ್ದಾಳಾಗ್ರಿ ಐದನೇದೇ ಕ್ಲಾಸಿಗೆ ಹೋಗ್ತಿದ್ರಿ ಇಲ್ಲಿ.
ಹ್ಞೂ
ಇದು ಮಂಗಲ ಕಾರ್ಯ ಕಟ್ಟಡ ಐತ್ರಿ ಅದು ನಡದಿತ್ರಿ ನಮ್ಮ ಊರಾಗ ರೀ.
ನಮ್ಮಲ್ಲೇ ಸಾಲೋಟಗಿ ಶಿವೇಶ್ವರ ಮಂದಿರದಾಗ ರೀ.
ಹ್ಞೂ
ಹಾಂ ರೀ.
ಸಾಲುಟಿ ಹಾಂ
ಅದು ಕಟ್ಟಡದಾಗೆ ರೀ ಸಿಮ್ಟಿನ ಧೂಳ್ನಾಗ ಅಲ್ಲೇ ಕುಂದ್ರಸೋರು, ಅಲ್ಲೇ ಕಲ್ಸೋರು. ಆ ಧೂಳದಿಷ್ಟು ಅಲರ್ಜಿ ಹೋಗಿ ಅದು ಕೆಮ್ಮಿ ಸೇರಿತ್ರಿ ನಮ್ಮ ಪಾರಗ.
ಹ್ಞೂ
ಮುನ್ನ ನಮ್ಮ ಹುಡುಗ ಹಂಗಾಗನ ದವಾಖಾನೆ ತೋರ್ಸಿದ್ರು ಏನೂ ಆಲಿಲ್ರಿ.
ಹ್ಞೂ
ಇದು ನಾ ಅರ್ಕ ಕುಡುದು ನಂದು ಪಿತ್ತ ಕಂಟ್ರೋಲ್ ಆದ ಬಳಕ ನಮ್ಮ ಹುಡುಗ ಕುಡ್ಸಿನ್ರಿ. ನಮ್ಮ ಹುಡುಗ ಅದೇ ಕುಡುದು ಅವಂದು ಏನು ಕೆಮ್ಮಿಲ್ಲ ನೆಗಡಿಲ್ಲ ಏನಿಲ್ಲ ನೋಡ್ರಿ.
ನೋಡಿ ವೀಕ್ಷಕರೇ, ಈಗ ನಾವು ಸಿಕ್ಕಾಪಟ್ಟೆ ಹೋಗಿ ದವಾಖಾನೆಗೆ ಹೋಗಿ ಔಷಧ ತೊಗೋತೇವೆ. ನಿಮ್ಗೇನು ಕೆಮ್ಮ, ನೆಗಡಿ, ಅಲರ್ಜಿ, ಅಸ್ತಮಾ ಟೈಪ್ ನಿಮಗೆಲ್ಲ ಇವಿದ್ರೆ ಗೋ ಅರ್ಕ್ ಮುಂಜಾನೆ ಮುಂಜಾನೆ ಎದ್ದು ಒಂದು ಎರಡು ಬೂಸ್ ಒಂದು ಐವತ್ತು ಎಮ್ ಎಲ್ ಬಿಸಿನೀರೊಳಗೆ ತೊಗೊಂಡು ಚಹಾ ಕುಡ್ದಂಗೆ ಕುಡಿದ್ರಿ ಅಂದ್ರೆ ಒಂದೊಂದು ಅರ್ಧ ತಾಸು ಒಂದು ತಾಸು ಏನೂ ಹೊಟ್ಟೆ ಹಾಕಬೇಡ್ರಿ.
ಹ್ಞೂ ಹ್ಞೂ
ನಿಮ್ಗೆ ತಿಂಗಳು ಎರಡು ತಿಂಗಳದೊಳಗೆ ಎಲ್ಲ ವಾಶ್ ಔಟ್ ಆಗ್ತದೆ.
ಹ್ಞೂ ಇಲ್ಲ ಇಲ್ರಿ ನಮ್ಮ ಹುಡುಗರಿಗೆ.
ನಿಮಗೆ ಹೇಳಿದ್ರಲ್ಲ ಹಾಕೋರು, ಅಸ್ತಮಾ ತೋ ಇದ್ದ ಹೆಣ್ಮಗಳು ಮಗ್ಗಲ್ಕಿನ ಮನೆಗೆ ಹೋಗ್ಲಿಕ್ಕೆ ಅನಿಸ್ತಿದ್ಲತ್ತ.
ಹ್ಞೂ ಹ್ಞೂ
ಇವರು ಕೊಟ್ಟ ಅರಕು ತಗೊಂಡು ಶ್ರೀಶೈಲಕ್ಕೆ ನಡ್ಕೋತ ಹೋಗಿ ಬಂದ್ರತ್ತ ಎರಡು ಮೂರು ತಿಂಗಳು ತಗೊಂಡು.
ಕಾಶಿ ಅರ್ಶಿನ ನೀರು ಕುಡಿಯೋರು ಅವ್ರಿ, ಬರೇ ಕಾಶಿ ಅರ್ಶಿನ.
ಹಾಂ
ಸಂಘಟನೆ ಯಾವಾಗಲೂ ಅವ್ರಿಗೆ ಸಂಘಟನೆ ರೀ ಅವ್ರಿಗೆ.
ಸಂಗಟೆ ಹೊಲಕ್ಕೆ ಹೋದ್ರುನು ಸಂಗಟೆ ಕಾಶಿ ಅರ್ಶಿನ
ನೋಡ್ರಿ
ಹ್ಞೂ
ನೀರ.
ನೋಡ್ರಿ ಎಂಥ ಅದ್ಭುತ. ಹಾಂ ನೋಡ್ರಿ, ಮಾಡ್ರಿ ಇವೆಲ್ಲ. ನಾವು ಏನು ಮಾಡ್ತೇವೆ, ಬರೀ ಶ್ರೀಮಂತಿಕೆ, ದೊಡ್ಡ ದೊಡ್ಡ ದವಾಖಾನೆ ಅಲ್ಲಿದ್ದರೆ ಕಮ್ಮಿ ಆಗುತ್ತೆ ಅಂತಾರೆ. ಎಲ್ಲ ಸುಳ್ಳು ಮಾತಿದು. ಈ ಗೋಮಾತೆಯ ಪ್ರಾಡಕ್ಟ್ ನೀವು ತೊಗೊಂಡ್ರಿ ಅಂದರೆ ಎಲ್ಲನೂ ಕಮ್ಮಾಗಿ ಹೋಗ್ತದೆ. ದಯಮಾಡಿ ನೀವು ಇದನ್ನು ಮಾಡಿರಿ, ಇವ್ರ ನಂಬರ್ ಇರ್ತದೆ ಕೊಟ್ಟಿರ್ತೀನಿ, ನೀವು ಮಾತಾಡ್ರಿ. ಅಣ್ಣವ್ರು ಮಾತಾಡ್ತಾರೆ, ಇಲ್ಲಾಂದ್ರೆ ಅಕ್ಕೋರು ಯಾರೇ ಮಾತಾಡ್ತಾರೆ, ನಿಮಗೆ ಕನ್ಫರ್ಮ್ ಮಾಡ್ಕೊಂಡು ನೀವು ಅವ್ರಿಗೆ ಫೋನ್ಪೇ ಮಾಡಿದ್ರಿ ಅಂದ್ರೆ ನಿಮ್ಮ ಮನೆತನ ತಲುಪುವಂಗೆ ವ್ಯವಸ್ಥೆ ಮಾಡ್ತಾರೆ.
ಮಾಡ್ತಾರೆ.
ಈಗಾಗಲೇ ವೆಸ್ಟ್ ಬಂಗಾಲ್ ತನಕ ಹೋಗೋದು ಅಂತ ಹೇಳ್ಯಾರ ಅವರು.
ಹ್ಞೂ ಹೋಗ್ತಾರೆ.
ಕರ್ನಾಟಕ ತುಂಬೆಲ್ಲ ಹೋಗ್ತಾವೆ, ಮತ್ತು ವೆಸ್ಟ್ ಬೆಂಗಾಲ್.
ಇದೇ ತುಪ್ಪ, ಗೋಮೂತ್ರ, ಅರಕ ಎಲ್ಲ ತೊಗೊಂಡಾರ ಅವ್ರ ಹೆಣ್ಮಕ್ಳು. ಈಗ ಕರ್ನಾಟಕದಿಂದ ವೆಸ್ಟ್ ಬೆಂಗಾಲ್ಗೆ ಅದಾರ್ತಾರು.
ಹಾಂ ಹಾಂ
ಅವ್ರು ಕನ್ನಡ ಮಾತಾಡ್ತಾರೋ ಅನ್ನಿಲ್ಲ. ನಾನು ವೆಸ್ಟ್ ಬೆಂಗಾಲ್ ತಂದ್ರಿ ಅವರು ಕರ್ನಾಟಕ ನಮ್ಗೆ ಕನ್ನಡ ಮಾತಾಡ
ಅಲ್ಲಿ ಸರ್ವಿಸ್ದಾಗ ಅದಾರತ್ರಿ ಅವರು
ಹಾಂ ಹಾಂ
ಅದಾರತ್ರ ಅವರು. ಮತ್ತು ಕನ್ನಡ ಮಾತಾಡ್ತಾರಲ್ಲ, ಕನ್ನಡನ ಮಾತಾಡ್ತೀನಿ ನಮ್ಮ ಅಂತ ಹೇಳಿದ್ರಿ.
ಡಿಪಾರ್ಟ್ಮೆಂಟ್ದಾಗ
ಹಾಂ
ಕನ್ನಡನೇ ಮಾತಾಡ್ಯಾರ.
ತುಪ್ಪ ತೊಗೊಂಡ್ರತ್ರಿ, ಇಂಥ ತುಪ್ಪ ನೀ ಎಲ್ಲಿಲ್ಲ ಹೊಳ್ಳಿ ವಯಸ್ಸು ಕಡೆ ಹಾಕ್ಯಾರ ನಮ್ಮ ಮೊಬೈಲ್ದಾಗ ಅವರೆಲ್ಲ.
ನಾನೇ ಹೇಳ್ತೀನಲ್ರಿ, ಅವ್ರ್ಯಾಕೆ ವಾಯ್ಸ್ ರಿಕಾರ್ಡ್. ಈಗ ನಾನು ಸ್ಮೆಲ್ ನೋಡಿ ಪೂರಾನೇ ತಿನ್ನಂಗಾಗ್ಯದ ನನಗೆ, ಅದಕ್ಕೆ ತೊಗೊಂಡು ಹೋಗ್ತಾ ಇದ್ದೀನಿ ನಾನು.
ಹ್ಞೂ ಹ್ಞೂ ಒಬ್ಬ ಬೆಂಗ್ಳೂರವ್ರು ಅದಾರ ರೀ, ಅವ್ರಿಗೆ ಕ್ಯಾನ್ಸರ್ ಆಗ್ಯದ ರೀ.
ಹ್ಞೂ
ಅವರು ನನ್ನ ಬಳಿ ಪ್ರಾಡಕ್ಟ್ ತೊಗೋತಾರ್ರಿ.
ಹ್ಞೂ
ತುಪ್ಪಾಗ ಎಲ್ಲ ಕಡೆ ತೊಗೊಂಡಾರತ್ರಿ ಅವರು.
ಹ್ಞೂ
ಅವ್ರಿಗೆ ನಮ್ಮಂಗೆ ತುಪ್ಪ ಎಲ್ಲಿ ಸಿಕ್ಕಿಲ್ಲತ್ರ ಅವ್ರು ಒಂದು ವಿಡಿಯೋ ಮಾಡ್ಯಾರ್ರಿ.
ಹ್ಞೂ
ಅದು ಹಾಕ್ತೀನಿ ಅಂದಾರಿ.
ಹ್ಞೂ
ಅಂಥ ಪ್ರಾಡಕ್ಟ್ ಏವನ ಪ್ರಾಡಕ್ಟ್ ನಮ್ಮ ನಿಂದು ನೀನು ಪ್ರಾಡಕ್ಟ್ ಹೆಸರು ಇಡಪ್ಲೇನೆ ಇಲ್ಲತ್ತಾರ್ರಿ ಅವ್ರು.
ಹಂಡ್ರೆಡ್ ಪರ್ಸೆಂಟ್ ರೀ. ನಾ ಹೇಳ್ತೀನಲ್ರಿ, ನಾ ನಾ ಎಲ್ಲ ಯಾಕಂದ್ರೆ ನಾ ಹೇಳ್ತೀನಲ್ಲ, ಒಂದು ಹೋಳಿಗೆ ಪಾವು ಕಿಲೋ ತುಪ್ಪ ತಿಂದವನ, ಸಣ್ಣವ ಇದ್ದಾಗೂ ತಿಂದವ, ಈಗ ಎಪ್ಪತ್ತೊಂದು ವರ್ಷ ಆದ್ರೆ ಈಗಲೂ ತಿಂತೀನಿ.
ಹ್ಞೂ
ಗಾಬರಿ ಆತ ನಮ್ಮ ಮನೆಗೆ ಇಷ್ಟು ಪಾವು ಕಿಲೋ ಗಟ್ಟಲೆ ತುಪ್ಪ ತಿಂದೆ ಅಂದ್ರೆ ಏನು ರೀ ಆಗಿತ್ತಂತ. ಏನೂ ಆಗಲ್ಲ ತುಪ್ಪ, ಒಳ್ಳೆ ತುಪ್ಪ ತಿಂದ್ರೆ, ಆಕಳ ತುಪ್ಪ ತಿಂದ್ರೆ ಹಾಂ ಇರ್ತದ.
ಆಕಳ ತುಪ್ಪ ತಿಂದ್ರ ಇನ್ನೂ ಹೆಚ್ಚಿಗೆ ಹೆಲ್ತ್ ಸಪೋರ್ಟ್ ಅದ ರೀ. ಇನ್ನ ಎಮ್ಮಿ ತಪ್ಪ ತುಪ್ಪ ತಿಂದ್ರ ಅದು ನಮ್ಮ ಫ್ಯಾಟ್ ಬಾಡಿ ಬೆಳೀತದ ಅದು.
ಹಾಂ, ದಯಮಾಡಿ ನೀವು ಇದು ಒಂದು ವೇಳೆ ಈ ವಿಡಿಯೋ ಲೈಕ್ ಆಯಿತು ಅಂದರೆ ಇದನ್ನು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒತ್ತಿರಿ. ಇಂಥದನ್ನೇ ನಿಮಗೆ ಪದೇ ಪದೇ ನಾನು ನೈಸರ್ಗಿಕ ಕೃಷಿಕರನ್ನು, ಗೋ ಉತ್ಪನ್ನಗಳ ಬಗ್ಗೆ ನಾನು ತರ್ತಾ ಇರ್ತೀನಿ ತಮ್ಮ ಮುಂದೆ. ಹಾಂ, ಎಲ್ಲ ಕಡೆ ಶೇರ್ ಮಾಡಿರಿ ಅಂತ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೋತೀನಿ ನಾನು. ಅಕ್ಕ, ತುಂಬ ತುಂಬ ಧನ್ಯವಾದಗಳು. ಹಾಂ, ನಮ್ಮ ಸ್ವಂತ ಅಕ್ಕನಕಿಂತ ಹತಾತ ನೀವು ಹಚ್ಕೊಂಡ್ರಿ ನನಗೆ.
ನಿಮಗೂ ತುಂಬ ಧನ್ಯವಾದಗಳು ಸರ್.
ಇದ್ರೊಳಗಿಂದ ನೋಡ್ತಾ ಇದ್ದೀನಿ ನಾನು, ಎಲ್ಲಿ ಎಕ್ಸಿಬಿಷನ್ನಿಂದ.
ಹ್ಞೂ
ನನಗೆ ಬರೋ ಮುಂದೆ ಭಾಳ ತೊಂದರೆ ಆಗಿತ್ತು ಇಲ್ಲಿ.
ಹ್ಞೂ ರೀ.
ಅನ್ ನಮ್ಮ ಡ್ರೈವರ್ಗಂದೆ ನಾ ಸ್ವಾಮಿಗೆ, ಎಂತಲ್ಲಿ ಬಂದೆವು ಮತ್ತೆ ಬಂದೆವನ ಅಂತಂದೆ ನಾನು.
ಹ್ಞೂ
ಬಟ್ ಈಗ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಲಕತ್ತ. ನೀವು ಮಾಡಿದ್ದು ಒಂದು ಬಂಗಾರನ್ನ ತೆಗಿಬೇಕಾದ್ರೆ ಅಷ್ಟು ಈಜಿ ಎಲ್ಲ ಮಣ್ಣೊಳಗೆ ಸಿಗುದಿಲ್ಲ ಅದು. ಭಾಳ ಹಡ್ಡಿ ಹಡ್ಡಿ ಸೈಂಟಿಸ್ಟ್ ಅದನ್ನು ಅದನ್ನು ಇದನ್ನು ಮಾಡಿ ಪರೀಕ್ಷೆ ಮಾಡಿ ಇಂಥಲ್ಲಿ ಬಂಗಾರದ ಅಂತಂದಾಗ ಬಂಗಾರ ಸಿಗ್ತದೆ. ಇವೆಲ್ಲ ಬಂಗಾರ ಇದ್ದಂಗೆ ಇಷ್ಟು ಬಂದಿದ್ದು ನಮಗೇನು ತ್ರಾಸಾಗಿಲ್ಲ. ಇದನ್ನು ನೀವು ತಗೊಳ್ರಿ ಅಂತ ತಿಳ್ಕೊಂಡು ತಮ್ಮಲ್ಲಿ ಇದು ಮಾಡ್ತೀನಿ. ನಾ ನನಗೆ ಅಕ್ಕ ಈಗ ಒಂದು ತುಪ್ಪ, ಒಂದು ಕಣ್ಣ ಹಾಕೊಳ್ಳೋದು, ಒಂದದು ಇದು ತಲೆಗೆ ಹಚ್ಕೊಳ್ಳೋದು, ಒಂದು ಇನ್ನೊಂದು ಅದೇನು ರೀ ಇದು
ಹ್ಞೂ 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 ಮೂನ ಹಾಕೊಳ್ಳೋದ್ರಿ.
ಮೂಗುನ ಹಾಕೊಳ್ಳೋದು.
ಹ್ಮ್
ಹಾಂ, ಅಂತ ಚರ್ಮ ರೋಗದ್ದೊಂದು.
ಹ್ಮ್
One two three four five, ಹೌದ್ರಾ?
ಹ್ಮ್ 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 ಹ್ಮ್
ಇವು ಫೈವ್ ಬ್ಯಾಗ್ನ ಹಾಕಿಕೊಡ್ರಿ ನನಗೆ. ಇವು ಒಯ್ತೀನಿ ನಾನು, ಯಾಕಂದ್ರೆ ಇವೆಲ್ಲ ಬಂಗಾರ ಮತ್ತೆ ಸಿಗಲ್ಲ. ಯಾಕಂದ್ರೆ ಇವು ನೀವೆಲ್ಲರೂ ಹೋಗಿ ಅಡವ್ಯಾಗ ನಿಂತ ಬಜಾರ್ದಾಗ ನಿಂತ್ರೆ ಸಿಗೋದಿಲ್ಲ ಇದು. ಹಾಂ, ಇದು ಕಮಲಾಬಾಯಿ ಶಿವೂರವ್ರು ಎಲ್ಲ ಕಡೆ ಸಿಗ್ತಾವ. ಬಟ್ ಇವರು ಇಂಥ ಇದ್ರೊಳಗೆ ಇಂಥ ಇದ್ದು ಎಷ್ಟು ಭಾರಿ ಕಂಡು ಹಿಡಿದಾರೆ ಕಣೇರಿ ಮಟ್ಟಿ ಜ್ಞಾನ ತಗೊಂಡು ಹೋಗಿ ಬಂದು ಭಾಳ ಅದ್ಭುತ ಮಾಡ್ಯಾರ. ಹ್ಞೂ ಎಲ್ಲರನ್ನ ನೀವು ಒಂದು ಇವರು ತುಪ್ಪ ತರಿಸ್ತೀನಿ ರೀ, ಆ ಸ್ಮೆಲ್ ನೋಡಿದ್ರೆ ನಿಮಗೆ ಭಾಳ ಸ್ವರ್ಗದಾಗ ಇದ್ದಂಗೆ ಆಗುತ್ತೆ ಅಂತ ತಿಳ್ಕೊಂಡು ಕಳಕಳಿಯಿಂದ ಹೇಳಿ ತಮಗೆಲ್ಲ ಇಬ್ಬರಿಗೆ ಇವರಿಗೆ ಸರ್ಗೆ ಮತ್ತು
ನಮಸ್ಕಾರ.
ನಮಸ್ಕಾರ ರೀ, ಧನ್ಯವಾದಗಳು.
ಇವ್ರಿಗೆ ಹೇಳಿ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹಾಂ, ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಿಸಾನ್.
ಧನ್ಯವಾದಗಳು.